ಇದ ಒಂಬತ್ತು ಎಚ್ ಪಿ ಬರ್ತೈತ್ರಿ ಅದು.
ಹಾಂ, ಇದ್ರಿ?
ಅದು ಹದಿಮೂರು ಎಚ್ ಪಿ ರೀ ಅದು.
ಇದ್ರ ಪ್ರೈಸ್ ಎಷ್ಟು ಐತ್ರಿ ಅಣ್ಣ? ಹದಿಮೂರು ರೂಪಾಯಿ.
ಇದು ಹದಿಮೂರು ಎಚ್ ಪಿ ನಿಮಗ ಎವರೇಜ್ ಭಾಳ ಚಲೋ ಐತ್ರಿ ಇದ್ರದ್ದು.
ಹಾಂ,
ಏನಿಲ್ಲ ಅಂದ್ರೆ ಬಿ ಇದ್ರದ ನಾಲ್ಕುನೂರ ಎಮ್ ಎಲ್ ತಿಂತೈತಿ ನೋಡ್ರಿ ಒಂದ್ ತಾಸಿಗೆ.
ಒಂದು ತಾಸಿಗೆ.
ಹಾ ರೀ. ಇದ ಭಾಳ ಆದ್ರ ಇದು ಮುನ್ನೂರ ಮೂರುವರೆ ಏಳುವರೆ ಎಚ್ ಪಿ ಪವರ್ ವೀಡರ್ ಬರ್ತೈತ್ರಿ.
ಹಾಂ,
ಇದ ಮೂರ್ ಪುಟಿ ಸಾಲಿನಾಗ ಕೆಲಸ ಮಾಡ್ತೈತ್ರಿ.
ಹ್ಞೂ.
ನಿಮಗ ಕಡಿಮೆ ಮಾ ಎರಡು ಪುಟಿ ಬೇಕಾದ್ರೆ ಎರಡು ಪುಟಿನೂ ಮಾಡ್ಕೋಕ್.
ಅಂತಿಂದ ಇದ್ರ ಪ್ರೈಸ್ ಎಷ್ಟು ಐತ್ರಿ ಅಣ್ಣ?
ಇದ ಇಪ್ಪತ್ನಾಲ್ಕು.
ಅಣ್ಣ, ಈ ಮಷಿನ್ ಬಗ್ಗೆ ಮಾಹಿತಿ ಹೇಳ್ರಣ್ಣ. ಇದು ಅಣ್ಣ ಸೆಟಪ್ ಬೇರೆ ಐತ್ರಲ್ಲ.
ಪ್ರೈಸ್ ನಿಮಗ್ ಬಂದ ಹದಿನೈದು ಸಾವಿರದ ಐದ್ನೂರ್ ತನಕ ಬೀಳ್ತೈತಿ. ಹದಿನಾರು ಸಾವಿರ ರೂಪಾಯಿ ತನಕ ಬೀಳ್ತೈತ್ರಿ.
ಅಣ್ಣ, ಈ ಮಷಿನರಿ ಬಿಟ್ಟು ಅಣ್ಣ ನಿಮ್ಮ ಕಡೆ ಮತ್ತೆ ಏನೇನು ಸಿಗ್ತದ್ರಣ್ಣ?
ನಮ್ಮ ಹತ್ಯಾಕ ಕೆಜಿ ಮೇಲೆ ಕೊಡ್ತೇವ್ರಿ ನಾವು, ಹೋಲ್ಸೇಲ್ ರೇಟ ಕೊಟ್ಟು ಬಿಡ್ತೇವ್ರಿ. ಕೆಜಿ ಸೋಮವಾರ ಸಂತ್ಯಾಗೆಲ್ಲ ನಮ್ ಕಡೆ ತಗೊಂಡ್ ಹೋಗಿ ಮಾರ್ತಿರ್ತಾರ ಇಲ್ಲಿ.
ಹಾಂ ಹಾಂ.
ಈ ಒಟ್ಟು ನಿಮ್ಗೆ ಚೀಪ್ ರೇಟ್ನ್ಯಾಗ ಇದನ್ನ ಕೊಡ್ತೇವ್ರಿ ನಾವು, ಹೋಲ್ಸೇಲ್ ರೇಟ್ನ್ಯಾಗ ಕೊಡ್ತೇವ್ರಿ. ಗಾನ್ಮನ್ಯದ ಹೆಂಗೈತ್ರಿ ನಮ್ಮ ತಕ್ಕ ಕಿರಣ್ ಡೀಲರ್ಶಿಪ್ ಐತ್ರಿ ನಮ್ಮ ತಕ್ಕ.
ಹ್ಞೂ
ಓಮ್ ಕೈಲಾಸ್ ಬೇಕಾರೆ ಓಮ್ ಕೈಲಾಸ್ ಐತ್ರಿ ನಮ್ಮ ತಕ್ಕ.
ಹ್ಞೂ.
ಒಟ್ಟು ಎ ಟು ಜೆಡ್ ಎಲ್ಲ ಧಾರ್ಮನ್ಯ ಸಾಮಾನು ಸಿಗ್ತಾವ. ಹೆಂಗೈತ್ರಿ, ಎರಡ್ ಎರಡು ವರ್ಷ ವಾರಂಟಿ ಕೊಡ್ತಾನ್ರಿ ನಾ.
ಹಾಂ.
ಒಂದ್ ಸತಿ ಬಟ್ ಎರಡ್ ಸತಿ ಸುಟ್ರು ನಾವು ಮಾಡಿಸ್ಕೊಡ್ತೇವು.
ಹ್ಞೂ.
ಆಮೇಲೆ ಪೆಟ್ರೋಲ್ ಇಂಜಿನ್ ಬೇಕಾದ್ರೆ ಖುಲ್ಲಾ ಬೇಕಾದ್ರೆ ಖುಲ್ಲಾನು ಕೊಡ್ತಾನ್ರಿ ನಾ. ಪೆಟ್ರೋಲ್ ಇಂಜಿನ್ ಸಿಗ್ತೈತ್ರಿ ಖುಲ್ಲಾ, ಡೀಸೆಲ್ ಇಂಜಿನ್ ಖುಲ್ಲಾ ಸಿಗ್ತಾವ್ರಿ ನನ್ನ ಹತ್ರ. ಸಿಲೇಜ್ ಬ್ಯಾಗ ಆ ತರ ಒಂದೂವರೆ ಟನ್ ಐತಿ, ಹನ್ನೆರಡು ನೂರು ಡ್ರಿಪ್ಪು ಸಿಗ್ತಾವ ನಮ್ಮ ಹತ್ರ.
ಸೈಲೇಜ್ ಬ್ಯಾಗ್. ಹಾಂ.
ಎರಡು ವರ್ಷ ವಾರಂಟಿ ಕೊಡ್ತಾನ್ರಿ.
ಹ್ಞೂ
ಒಂದ್ ಸತಿ ಬಟ್ ಎರಡ್ ಸತಿ ಸುಟ್ರುನು ನಾ ಮಾಡಿಸ್ಕೊಡ್ತೇನೆ. ಒಂದ್ ಬೇರಿಂಗ್ ಬುಷಿಂಗ್ ನಟ್ ಏನ್ ಬೇಕಾದ್ ಹೋದ್ರುನು ನಿಮಗ.
ಹ್ಞೂ. ಐದು ಎಚ್ ಪಿ ಸಿಂಗಲ್ ಪೀಸ್ ಬರೋದ್ರಿ?
ಹಾ, ಐದ್ ಎಚ್ ಪಿ ಸಿಂಗಲ್ ಪೇಸ್ ಬರೋದು. ಸುಟ್ರುನು ಸಹ ನಾವು ಮಾಡ್ಕೊಡ್ತೇವೆ. ಒಂದ್ ಸತಿ ಬಟ್ ಎರಡ್ ಸತಿ ಸುಟ್ರುನು ಮಾಡಿಸಿ ಹೆಂಡಿ ಎಲ್ಲ ಮ್ಯಾಲ್ ನೀರ್ ಸಿವೇಜ್ ಪಂಪ್ ಬರ್ತೈತಿ.
ಹ್ಞೂ.
ಆಟಾ ಚಕ್ಕಿ ಆಂಟಿ ಕಿಕ್ ಬಾರ್ ಅಂತ ಐತ್ರಿ ಅದ.
ಹಾಂ.
ದನಗಳದು ಒದಿಬಾರ್ದು ಅಂತ ಹೇಳಿ ಹಿಂದ ಪೆಟ್ರೋಲ್ ಪಂಪ್ ಬರ್ತೈತ್ರಿ ಅದು ಔಷಧ.
ಅಣ್ಣ, ನಿಮ್ಮ ಕಡೆ ಜನ್ರೇಟರ್ ಭೀ ಅದಾವ ರೀ? ಪ್ರೈಸ್ ಎಷ್ಟು ಅಣ್ಣ ಅದ್ರದ್ದು?
ಇದು ನಿಮಗ ಎಂಟು ಸಾವಿರದ ಎಂಟ್ನೂರ ತನಕ.
ನಾ ನಿಮ್ಮ ಕಡೆ ಮಿಲ್ಕಿಂಗ್ ಮಷಿನ್ ಅದಾವಣ್ಣ? ನಮಸ್ಕಾರ ರೀ. ಇವತ್ತು ನಾವು ರಾಯಬಾಗ್ ಸ್ಟೇಷನ್ಗೆ ಬಂದೆವು. ಇಲ್ಲಿ ಕೃಷಿಗೆ ಸಂಬಂಧಿಸಿದ ಎಲ್ಲಾ ಉಪಕರಣಗಳು ಸಿಗ್ತಾವು. ಚಾಪ್ ಕಟ್ರ, ಸಣ್ಣ ಚಾಪ್ ಕಟ್ರ, ಅಂತಿನ್ ದೊಡ್ಡ chop cutter, petrol, diesel, high speed, reverse ಗೇರ್ದು ಎಲ್ಲ ಚಾಪ್ ಕಟ್ರ್ ಸಿಗ್ತಾವು. ರೂಟರ್ ವೇಟರ್ ಸಿಗ್ತಾವು. ಅಂತಿಂದ ರೂಟರ್ ವೇಟರ್ದಾಗ ಪೆಟ್ರೋಲ್ ಮ್ಯಾಗಿನ ರೂಟರ್ ವೇಟರ್ ಅದಾವ, ಡೀಸೆಲ್ ಮ್ಯಾಗಿನ ರೂಟರ್ ವೇಟರ್ ಅದಾವ. ಒಂದ್ ಹದಿಮೂರು ಎಚ್ ಪಿ ಐತಿ, ಒಂದ್ ಒಂಬತ್ತು ಎಚ್ ಪಿ ಐತಿ. ಮೋಟರ್ ಪಂಪ್ಗಳು ಸಿಗ್ತಾವು, ಅಂತಿಂದ ಜನರೇಟರ್ ಸಿಗ್ತಾವ. ಹೆಂಡಿ ಜಗ್ಗುವಂತ ಮೋಟರ್ ಪಂಪ್ ಐತಿ. ಎಸ್ ಟಿ ಪಿ ಅದಾವ, ಎಲ್ಲಾ ರೀತಿ ಎಸ್ ಟಿ ಪಿ ಅದಾವು. ಹಿಟ್ಟಿನ ಗಿರಣಿದ ಹಾಲಿಂಡು ಮಷಿನ್ ಐತಿ. ಗಾಣಮನಿ ವಸ್ತುಗಳು ಎಲ್ಲಾ ಸಿಗ್ತಾವು. ಏನ್ ಕೃಷಿಗೆ ಸಂಬಂಧಿಸಿದ ಪೈಪ್ ಪೈಪ್ ಎಲ್ಲಾ ಸಿಗ್ತಾವು. ತಾಡಪತ್ರಿ ಸಿಗ್ತಾವು. ಯಾವ ಬೇಕಾದ ಮಷಿನ್ ಇದ್ರ ಬಿ ಎಲ್ಲಾ ರೀತಿ ಬೆಲ್ಟ್ ಸಿಗ್ತಾವ ಅವ್ರ ಕಡೆ. ಅಣ್ಣ, ನಿಮ್ ಪರಿಚಯ ಹೇಳ್ರಲ್ಲ.
ಆ ನಮ್ಮದ ಪರಿಚಯ ಬಂದ್ಬಿಟ್ಟು ನನ್ನ ಹೆಸರು ಪ್ರಜ್ವಲ್ ಗುಮಟೇಶ್ವರ್ ಶೆಟ್ಟಿ.
ಹ್ಮ್
ಆಮೇಲೆ ಇದು ನಮ್ದ ರಾಯಬಾಗ್ ರೈಲ್ವೆ ಸ್ಟೇಷನ್ ಒಳಗೆ ಬರ್ತೈತಿ ಇದ.
ಹ್ಮ್
ಬಸವೇಶ್ವರ ಸರ್ಕಲ್ ಹತ್ತಕ್ಕ ನಮ್ದ ಅಂಗಡಿ ಐತಿ.
ಹ್ಮ್
ಏನಿಲ್ಲ ಅಂದ್ರೆ ಬಿ ಅದ ಮೂವತ್ ಮೂವತ್ತೈದು ವರ್ಷ ಆತು ನಾವು ಇದು ಅಂಗಡಿ ನಡ್ಸ್ಕೊಂಡ್ ಬರತ್ತೇವು. ನಮ್ಮ ಮತ್ತೆ
ಹ್ಮ್ ನಿಮ್ ಬಳಿ ಏನೇನ ಸಾಮಾನು ಸಿಗ್ತಾವ್ರಣ್ಣ?
ನಮ್ಮ ಹತ್ಯಾಕ ನೋಡ್ರಿ ಎಲ್ಲಾ ತರದ ರೈತರಿಗೆ ಅನುಕೂಲ ಆಗುವಂತ ಎಲ್ಲಾ ತರ ಇಕ್ವಿಪ್ಮೆಂಟ್ ಸಿಗ್ತಾವು.
ಹ್ಮ್.
ಮತ್ತ್ ಚಾಫ್ ಕಟರ್ ಸಿಗ್ತಾವ್ರಿ.
ಹ್ಮ್.
ಆಮೇಲೆ ಡೀಸೆಲ್ ಇಂಜಿನ್ ಸಿಗ್ತೈತಿ, ಜನರೇಟರ್ ಕರೆಂಟ್ ತಯಾರು ಮಾಡೋ ಜನರೇಟರ್ ಸಿಗ್ತಾವು.
ಹ್ಮ್. ಹ್ಮ್.
ಆಮೇಲೆ ಮೇವು ಕಟ್ ಮಾಡೋ ಮಷಿನ್ ಒಳಗೆ ನಿಮ್ಗೆ ಚೈನಾ ಟೈಪ್ ಬೇಕಾದ್ರೆ ಚೈನಾ ಟೈಪ್ ಸಿಗ್ತಾವು.
ಹ್ಮ್.
ಎಲ್ಲಾ ತರದ ನಿಮಗೆ
ಹ್ಮ್
ಎಲ್ಲಾ ತರದ್ ನಮಗ್ ನಮ್ಮ ಹತ್ತಕ್ಕೆ ಎಲ್ಲಾ ತರದ ಚಾಪ್ ಕಟ್ರ್ ಸಿಗ್ತಾವ. ಸಣ್ಣ ಹಿಡ್ಕೊಂಡ್ ದೊಡ್ಡ ತನನು ಸಿಗ್ತಾವು.
ಹಾಂ ಹ್ಮ್
ಆಮೇಲೆ ಎಲ್ಲಾ ತರ ಟ್ರ್ಯಾಕ್ಟರ್ ಸಾಮಾನು ಸಿಗ್ತಾವು.
ಹ್ಮ್
ಹೊಲ್ದಾಗ ಕೆಲಸ ಮಾಡುವ ಪೆಟ್ರೋಲ್ ಇಂಜಿನ್ ಬೇಕಾದ್ರೆ ಪೆಟ್ರೋಲ್ ಇಂಜಿನ್ ಪವರ್ ವೀಡರ್ ಬರ್ತೈತಿ.
ಹ್ಮ್
ಆಮೇಲೆ ಡೀಸೆಲ್ ಇಂಜಿನ್ ಬೇಕಾದ್ರೆ Kisan craft company diesel engine ಕೊಡ್ತಾವು. ಎಲ್ಲಾ ತರದ್ ನಿಮ್ಮ ನಮ್ಮ ಹತ್ತಕ್ಕೆ ಟ್ರ್ಯಾಕ್ಟರ್ಗಳು ಸಿಗ್ತಾವು. ಆಮೇಲೆ ನಮ್ಮ ಹತ್ತಕ್ಕ ತಾಡ್ಪತ್ರಿ ಸಿಗ್ತೈತಿ.
ಹ್ಮ್ ಹ್ಮ್
ಆಮೇಲೆ ಎಸ್ ಟಿ ಪಿ ಸಿಗ್ತಾವು. ಸಣ್ಣ ಬೇಕಾದ್ರೆ ಸಣ್ಣ ಸಿಗ್ತಾವು. ಮೋಟರ್ ಮೇಲಿನ ಬೇಕಾದ್ರೆ ಮೋಟರ್ ಆಪರೇಟೆಡ್ ಸಿಗ್ತೈತಿ.
ಹ್ಮ್
ಆಮೇಲೆ ತಾಡ್ಪತ್ರಿ ಬಿ ಸಿಗ್ತಾವ್ರಿ ನಮ್ಮ ಹತ್ತಕ್ಕ.
ಹ್ಮ್
ಎಲ್ಲಾ ತರ ಸೈಜು ತಾಡ್ಪತ್ರಿ ಸಿಗ್ತಾವು. ಬೋರ್ ಮೋಟರ್ ಸಿಗ್ತಾವು. ಒಂದ್ ವರ್ಷ ಬಿಟ್ಟು ಎರಡು ವರ್ಷ ವಾರಂಟಿ ಕೊಡ್ತಾನ್ರಿ.
ಹ್ಮ್
ಅವು ಮತ್ತೆ ಕ್ವಾಲಿಟಿ ಚಲೋ ಅದಾವ. ಎರಡ್ ಎರಡು ವರ್ಷ ಒಂದ್ ಸತಿ ಬಿಟ್ಟು ಎರಡು ವರ್ಷ ಸುಟ್ರು ಬಿ ನಾ ಮಾಡಿಸ್ಕೊಡ್ತಾನೆ.
ಹ್ಮ್
ಆಮೇಲೆ ಕೆನಾಲ್ ನೀರ್ ಬ್ಯಾಸ್ಗೆ ಆಗೋದು ನಿಮ್ ಪ್ರಾಬ್ಲಮ್ ಆತಂದ್ರ ಕೆನಾಲ್ ಕುನ್ಸಾಕ್ ನಡೀತ್ರಿ ಅದ.
ಹ್ಮ್
ಏನಿಲ್ಲ ಅಂದ್ರೆ ಎರಡ್ ಸಾವಿರ ತನಕ ಫೂಟ್ ಪೈಪ್ ಲೈನ್ ಕೆಲಸ ಮಾಡ್ತೈತ್ರಿ ಅದ.
ಹ್ಮ್
ಡೀಸೆಲ್ ಇಂಜಿನ್ ಐದು ಎಚ್ ಪಿ ಡೀಸೆಲ್ ಇಂಜಿನ್ ಬರ್ತೈತಿ.
ಹ್ಮ್
ಇಪ್ಪತ್ತೊಂಬತ್ತು ಸಾವಿರ ತನಕ ಬೀಳ್ತೈತ್ರಿ ರೇಟ್ ಅದ್ರದ.
ಹ್ಮ್
ಆಮೇಲೆ ಫ್ಲೋರ್ ಮಿಲ್ ಸಿಗ್ತಾವ್ರ ನಮ್ಮ ತಕ.
ಹ್ಮ್
ಆಮೇಲೆ ನಿಮ್ಗ ಮನಿಗೆ ಕಟ್ಟಡಕ ಚಾಲು ಇತ್ತಂದ್ರ ನೀರ್ ಹೊಡ್ಯಾಕ ಒಂದ್ ಏಕ್ ಬೈ ಏಕ ಒಂದೂವರೆ ಎಚ್ ಪಿ ಕಿಸಾನ್ ಕ್ರಾಫ್ಟ್ motor ಸಿಗ್ತೈತಿ, ಇದನ್ನ ಸಿಗ್ತೈತ್ರಿ, ಇಂಜನ್ ಸಿಗ್ತೈತ್ರಿ ಅದ.
ಹ್ಮ್
ಆಮೇಲೆ ಬೇರೆ ಕಮ್ಮಿ ರೇಟ್ ಬೇಕಾದ್ರೆ ಇದು ಕಮ್ಮಿ ರೇಟ್ ಐತಿ. ಇದು ಬೇಕಾದ್ರೆ ನಿಮ್ಗ ಒಂಬತ್ ಸಾವಿರದ ಐದ್ನೂರ ತನಕ ಬೀಳ್ತೈತಿ.
ಮತ್ತೇನೇನು ಸಿಗ್ತೈತ್ರ ನಿಮ್ಮಲ್ಲಿ?
<clears throat> ನಮ್ಮ ಹತ್ತಕ ಪಿ ಯು ಸಿ ಪೈಪ್ ಸಿಗ್ತಾವ್ರಿ. Jain P U C pipe, Finolex P U C pipe ಸಿಗ್ತಾವು. ಅದ್ರ ಫಿಟ್ಟಿಂಗ್ ಸಿಗ್ತಾವು. ಆಮೇಲೆ ಮಿಲ್ಕಿಂಗ್ ಮಷಿನ್ ಸಿಗ್ತೈತಿ.
ಹಾಂ
ಅದ್ರ ಸಾಮಾನ್ ಎಲ್ಲಾ ಸಿಗ್ತಾವ್ರಿ. ಇದ ಏಳುವರೆ ಎಚ್ ಪಿ ಪವರ್ ವೀಡರ್ ಬರ್ತೈತ್ರಿ.
ಹಾಂ
ಇದ ಮೂರ್ ಪುಟಿ ಸಾಲ್ನ್ಯಾಗ ಕೆಲಸ ಮಾಡ್ತೈತ್ರಿ.
ಹ್ಮ್
ನಿಮಗ ಕಡಿಮೆ ಮಾ ಎರಡ್ ಪುಟಿ ಬೇಕಾದ್ರೆ ಎರಡ್ ಪುಟಿನೂ ಮಾಡ್ಕೋಕ್ ಬರ್ತೈತಿ.
ಹ್ಮ್
ಹಿಂಗ ಕಲ್ಟಿವೇಟರ್ ಇದನ್ ಬ್ಲೇಡ್ ಬರ್ತಾವ್ರಿ ಅದಕ್ಕ.
ಹ್ಮ್
ಯಾಕ ಈ ಕಡೆ ಒಂದ್ ಹಾಕೋಬಹುದು. ಈ ಟೈರ್ ತೆಗದ್ರಿ, ಟೈರ್ ತೆಗದ ಇಂಥದ್ ಹಾಕೋಬಹುದು.
ಹಾಂ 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 ಹಾಂ
ಆ ಸೈಡ್ ಒಂದ್ ಬರ್ತೈತ್ರಿ ಹಿಂಗ. ಒಂದೂವರೆ ಫುಟ್ ಒಂದೂವರೆ ಫುಟ್ಗೂ ಬರ್ತಾವ್ರಿ ಅವು.
ಹಾಂ ಹಾಂ ಈ ಗಾಲಿ ತಗದ ನಾವು ಇದು ಇದನ್ನ ರೂಟರ್ ಇದನ್ನ ಹಾಕೋಬೇಕ್ರಿ.
ಹಾ, ಗಾಲಿ ತೆಗದ ಇದನ್ನ ಹಾಕೋಬಹುದ್ರಿ.
ಹಾಂ
ಮತ್ ಹಿಂದ್ ಒಂದ ನಿಮ್ಗ ಗಳೆ ಕೊಡ್ತಾನ್ರಿ.
ಹಾಂ ಬೋದರ್ ಸರ್.
ಬೋದ್ ಮಾಡಕ್ ಗಳೆ ಬರ್ತೈತ್ರಿ ಒಂದ್ ಸಣ್ಣದು ಅಡ್ಜಸ್ಟೇಬಲ್ ಗಳೆ ಬರ್ತೈತ್ರಿ ಅದು.
ಹ್ಞೂ ಹ್ಞೂ ಅಂತಿಂದ ಇದ್ರ ಪ್ರೈಸ್ ಎಷ್ಟೈತ್ರಣ್ಣ?
ಇದ ಇಪ್ಪತ್ನಾಲ್ಕು ಸಾವಿರ ತನಕ ಬೀಳ್ತೈತ್ರಿ ಅದು.
ಹಾಂ
ಇದ ಸೆಲ್ಫ್ ಸ್ಟಾ ಇದನ್ನ ರೀ, ಅದ ಜಗ್ಗಿ ಚಾಲು ಮಾಡೋದ್ರಿ ಅದು.
ಪೆಟ್ರೋಲ್. ಹ್ಞೂ ಒಂದು ಗಂಟೆಗೆ ಎಷ್ಟು ಪೆಟ್ರೋಲ್ ಪೆಟ್ರೋಲ್ ಇದನ್ನ ಹಾಕ್ಸ್ಬಿಡ್ಬೋದು?
ಇದಕ್ಕೆ ಸೆಲ್ಫ್ ಸ್ಟಾರ್ಟರ್ ಬರಂಗಿಲ್ಲ. ಇದು ಒಂದ್ ತಾಸಿಗೆ ಏಳ್ನೂರ ತನ ತಿಂತೈತ್ರಿ. ಏಳ್ನೂರ ಎಮ್ ಎಲ್ ತನ ತಿಂತೈತಿ.
ಹಾಂ
ಡೀಸೆಲ್ ಒಳಗ ನಿಮ್ ಪವರ್ ವೀಡರ್ ಬೇಕಾದ್ರೆ ಕಿಸಾನ್ ಕ್ರಾಫ್ಟ್ ಕಂಪ್ನಿ ಸಿಗ್ತೈತ್ರಿ.
ಹಾಂ ಹಾಂ
ಇದು ಹದಿಮೂರು ಎಚ್ ಪಿ ಬರ್ತೈತಿ. ಇದಕ್ಕ ಬ್ಯಾಟ್ರಿ ಇದನ್ ಬರ್ತೈತ್ರಿ, ಸೆಲ್ಫ್ ಸ್ಟಾರ್ಟರ್ ಬರ್ತೈತ್ರಿ. ಅದಕ್ಕ ಕೀಲಿ ಮೇಲೆ ಸ್ಟಾರ್ಟ್ ಮಾಡ್ಬೋದ್ರಿ ಅದ.
ಹಾಂ ಹಾಂ
ಇದು ನಿಮಗ ಇದ್ರ ಸಂಗಾಟ ಇವು ಪಾಳುಗಳು ಬರ್ತಾವ್ರಿ ಇವು.
ಹ್ಞೂ
ಇದ ಮುಂದ ಕಲ್ಟಿವೇಟರ್ ಕುಣ್ಸ್ಕೊಬೋದ್ರಿ. ಆರ್ ಫುಟ್ ತಕ ಅಡಲ್ಗ ಆಗ್ತೈತ್ರಿ ಅದು.
ಹ್ಞೂ
ಹಿಂದ್ ಮತ್ ನಿಮ್ ಕಸ ತೆಗಿಯಾಕ ಒಂದ್ ಎಕ್ಸ್ಟ್ರಾ ಇದನ್ ಬರ್ತೈತ್ರಿ, ಅವು ಬ್ಲೇಡ್ಗಳು ಬರ್ತಾವ. ಮತ್ತ ಈಗ ಸದ್ಯ ಇದಕ್ ಬೋದ್ ಏರ್ಸಕ್ ಮೂರ್ ಫುಟ್ ಸಾಲ್ನ್ಯಾಗ ಬೋದ್ ಏರ್ಸೋ ಬರ್ತಾವ್ರಿ ಇವು. ಇದು ನಿಮ್
ಹಾಂ ಇದು ಎಷ್ಟರ ಮಟ ನಡೀತದ್ರಣ್ಣ? ಎಷ್ಟು ಫುಟ್ ಮಟ?
ಇದ ಮೂರ್ ಫುಟ್ ಮಾಡಕ್ ನಡೀತ್ರಿ. ನಾಲ್ಕ್ ಫುಟ್ ತಕ ಬೋದ್ ಏರ್ಸಕ್ ನಡೀತಿ.
ಹ್ಞೂ
ಅವ ಜಾಯಿಂಟ್ ಮಾಡ್ಬೋದ್ರಿ ಅವತ್ನ.
ಹಾಂ ಹಾಂ
ನಾಲ್ಕ್ ಫುಟ್ ತಕ ಮಾಡಾಕ್ ಬರ್ತೈತ್ರಿ. ಮತ್ತ ಇಂಥವ್ ಮಸ್ತ್ ಸಿಗ್ತಾವ್ರಿ.
ಅಣ್ಣ, ಇದು ರಿವರ್ಸ್ ಹೋಗ್ತೈತ್ರಿ ಅಣ್ಣ, ಮುಂದೆ ಬರ್ತೈತ್ರ ಅಣ್ಣ?
ಇದ ರಿವರ್ಸು ಹೋಗ್ತೈತ್ರಿ, ಫ್ರಂಟು ಹೋಗ್ತೈತ್ರಿ.
ಹ್ಞೂ
ಎರಡು ಟೈಪ್ ಮಾಡಾಕ್ ಬರ್ತೈತ್ರಿ ಇದ. ಮತ್ ನಿಮ್ಗೆ ಇದ್ರಾಗ ಸಣ್ಣದ್ ಬೇಕಾದ್ರ ಸಣ್ಣ ಬಿ ಇದಾವ್ರಿ.
ಹಾಂ
ಇದ ಒಂಬತ್ತು ಎಚ್ ಪಿ ಬರ್ತೈತ್ರಿ ಅದು.
ಹಾಂ, ಇದ್ರಿ?
ಅದು ಹದಿಮೂರು ಎಚ್ ಪಿ ರೀ ಅದು.
ಇದ್ರ ಪ್ರೈಸ್ ಎಷ್ಟು ಐತ್ರಿ ಅಣ್ಣ? ಹದಿಮೂರು ರೂಪಾಯಿ.
ಇದು ಹದಿಮೂರು ಎಚ್ ಪಿ ನಿಮಗ ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಬೀಳ್ತೈತ್ರಿ.
ಹಾಂ ಹಾಂ
ಆಯಿಲ್ ಚಾರ್ಜ್ ಬೇರೆ ಕೊಡ್ಬೇಕ್ರಿ. ಮತ್ತ್ ಇದು ಏನೈತ್ರಿ ಒಂದ್ ಲಕ್ಷ ತನಕ ಬೀಳ್ತೈತ್ರಿ ಅದು.
ಇದ್ರಿ?
ಹಾ, ಒಂಬತ್ತು ಎಚ್ ಪಿ ಬರ್ತೈತ್ರಿ ಅದು.
ಒಂಬತ್ತು ಎಚ್ ಪಿ. ಕೆಲಸ ಎರಡು ಅದ ಮಾಡೋದು?
ಹಾ, ಎರಡು ಸೇಮ್ ರೀ ಇವು.
ಹಾಂ
ಇದು ಜರ ಸಣ್ಣ ಬಾಡಿ ಬರ್ತೈತಿ, ಅದು ಜರ ಹೆವಿ ಬರ್ತೈತಿ. ಹದಿಮೂರು ಎಚ್ ಪಿ ಬರ್ತೈತ್ರಿ ಅದ.
ಹ್ಞೂ ಅಣ್ಣ, ಇದ್ರ ಎವರೇಜ್ ಎಷ್ಟು ಐತ್ರಿ ಅಣ್ಣ ಡೀಸೆಲ್ ಎಷ್ಟು ಕೊಡ್ತೈತಿ?
ಇದು ಒಂಬತ್ತು ಎಚ್ ಪಿ ಬರ್ತೈತಿ. ಇದು ಎವರೇಜ್ ಭಾಳ ಚಲೋ ಐತ್ರಿ ಇದ್ರದ್ದು.
ಹಾಂ
ಏನಿಲ್ಲ ಅಂದ್ರೆ ಇದ್ರದ ನಾಲ್ಕುನೂರ ಎಮ್ ಎಲ್ ತಿಂತೈತಿ ನೋಡ್ರಿ ಒಂದ್ ತಾಸಿಗೆ.
ಒಂದು ತಾಸಿಗೆ ರೀ?
ಹಾ ರೀ, ಇದು ಭಾಳ ಆದ್ರೆ ಇದು ಮುನ್ನೂರ, ಮೂರುವರೆ ನೂರು, ನಾಲ್ಕುನೂರ ಹಿಡ್ಕೊರಿ ಇದನ್ನು ಬೇಕಾದ್ರೆ.
ಹ್ಞೂ
ಚಲೋ ಎವರೇಜ್, ಕಿರಿ ಕಿರಿ ಆನ್ ಮಾಡಂಗಿಲ್ಲ ಇಂಜಿ ಟ್ರ್ಯಾಕ್ಟರ್.
ಹ್ಞೂ
ನೀವು ಮನೆ ಪೂರ್ತಕ್ಕೆ ಯೂಸ್ ಮಾಡ್ಕೊರೋದ್ರ ಭಾಳ ಬರೀ ಐತ್ರಿ ಈ ಟ್ರ್ಯಾಕ್ಟರ್ ಆದ್ರ.
ಹಾಂ ಇವು ಸೆಲ್ಫ್ ಸ್ಟಾರ್ಟ್ ಹಾಕೋರಿ?
ನೀವು ಹೊರಗ ಹಾ ಸೆಲ್ಫ್ ಐತ್ರಿ ನಿಮ್ಗೆ. ಬ್ಯಾಟ್ರಿ ಇದನ್ನ ಆ, ಜಗ್ಗಿ ಚಾಲು ಮಾಡೋದೈತಿ ನಿಮ್ಗೆ.
ಹ್ಞೂ
ಸೆಲ್ಫ್ ಬೇಕಾದ್ರೆ ಚಾವಿ ಕೊಟ್ಟಿರ್ತವು, ಅದಕ್ಕೆ ಬ್ಯಾಟ್ರಿನೂ ಇರ್ತೈತ್ರಿ. ಬ್ಯಾಟ್ರಿ ಮೇಲೆ ಚಾಲು ಮಾಡ್ಬೋದು ನೀವು.
ಹ್ಞೂ
ಇದ ಹೆಂಗೈತ್ರಿ ಅದ, ಈ ಚೈನಾ ಮಾಡಲ್ ಅಂತಾರ ಇದಕ್ಕೆ.
ಹ್ಞೂ ಹ್ಞೂ
ಇದಕ್ಕೆ ಕನ್ವೇಯರ್ ಬೆಲ್ಟ್ ಬರ್ತೈತಿ. ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರ್ತೈತ್ರಿ ಅದು.
ಹ್ಞೂ
ಇದು ಜಗ್ಗಿ ಚಾಲು ಮಾಡ್ಬೋದ್ರಿ ಅದಕ್ಕೆ.
ಹ್ಞೂ
ಮತ್ತ ನಿಮ್ಗ ಉದ್ದ ಬೇಕಾದ್ರೆ ಉದ್ದ ಕಟ ಐತಿ, ಗಿಡ್ಡ ಬೇಕಾದ್ರೆ ಗಿಡ್ಡ, ಸ್ವಲ್ಪ ಕಡಿಮೆ ಕಟ ಆದ್ರ ಅದು ಸಣ್ಣ ಕಟ ಆಗ್ತೈತ್ರಿ ಅದ.
ಹ್ಞೂ
ಮತ್ತ ಇದಕ್ಕ ನಾಲ್ಕು ಬ್ಲೇಡ್ ಬರ್ತಾವ್ರಿ.
ಹ್ಞೂ
ಬ್ಲೇಡ್ ನಾಲ್ಕು ಬರ್ತಾವು ನಿಮ್ಗ. ಮುಂದ್ ಊತ್ತೈತ್ರಿ ಅದ.
ಹ್ಞೂ
ಆಮೇಲೆ
ಒಂದು ತಾಸಿಗೆ ಎಷ್ಟು ಕಟ್ ಮಾಡ್ಬೋದಣ್ಣ ಇದು ನಾವು?
ಇದ ಒಂದ್ ತಾಸಿಗೆ ಒಂದ್ ಟನ್ ತಕ ಕಟ್ ಆಕೈತ್ರಲ್ಲ.
ಹ್ಞೂ
ಮತ್ ಇವು ಏನ್ ಕಿರಿಕಿರಿ ಇಲ್ಲ.
ಹಾಂ
ಇದ್ರ ಪ್ರೈಸ್ ನಿಮಗ್ ಬಂದ ಹದಿನೈದು ಸಾವಿರದ ಐದ್ನೂರ್ ತಕ ಬೀಳ್ತೈತಿ.
ಹಾಂ
ಈಗ ಕಡಿಮೆ ಮಾಡಿ ಎಲ್ಲಾ ಆಫರ್ ಇಟ್ಟಿದವ್ರಿ ನಾವ.
ಹಾಂ
ಎಲ್ಲಾ ಪ್ರೈಸು ಕಡಿಮೆನೆ ಹೇಳಿದೇನೆ, ಕಡಿಮೆನೆ ಮಾರತ್ತವ್ರಿ.
ಹ್ಞೂ
ಈಗ ಹದಿನೈದುವರೆ ಸಾವಿರ ತಕ ಮಾರ್ತವ್ರಿ ಅದು. ಇದ್ರ ಸಾಮಾನೆಲ್ಲ ಸಿಗ್ತಾವ, ಪೆಟ್ರೋಲ್ ಇಂಜಿನ್ ಸಾಮಾನು ಸಿಗ್ತಾವ ನಾನು ಅದಕ್ಕೆ.
ಹಾಂ ಹಾಂ
ದೇಸಿ ಟೈಪ್ದಾಗ ಬರ್ತೈತ್ರಿ. ಏಳುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ಬರ್ತೈತಿ. ಇದ ದಿಂಡ ಮೂರ್ ಬರ್ತಾವ್ರಿ ಇದಕ್ಕೆ ಮೇವು ಕಟ್ ಮಾಡಕ. ಮತ್ತ ಬ್ಲೇಡ್ ಎರಡ್ ಇರ್ತಾವು. ಇದು ನಿಮಗ ಹದಿನಾರು ಸಾವಿರ ರೂಪಾಯಿ ತಕ ಬೀಳ್ತೈತ್ರಿ ಇದ. ಇದು ಸ್ಮಾಲ್ ಟೈಪ್ದಾಗ ಬರ್ತೈತ್ರಿ ಅದು.
ಹ್ಞೂ
ಸ ಕಡಿಮೆ ಪ್ರೈಸ್ ಒಳಗ ಇದೈತ್ರಿ.
ಏಟ್ ಎಚ್ ಪಿ ಐತ್ರಣ್ಣ ಇದು?
ಇದ ಏಳುವರೆ ಎಚ್ ಪಿ ಬರ್ತೈತ್ರಿ ಪೆಟ್ರೋಲ್ ಇಂಜಿನ್.
ಬ್ಲೇಡ್ ಎಷ್ಟು ಅಣ್ಣ ಅದಕ್ಕೆ?
ಇದ ಬ್ಲೇಡ್ ಎರಡ್ ಬರ್ತಾವ್ರಿ ಇದಕ್ಕ.
ಹ್ಞೂ
ಮತ್ತ ಇದ ಜಗ್ಗಿ ಚಾಲು ಮಾಡೋದು ಆಕೈತ್ರಿ.
ಹ್ಞೂ
ಇದಕ್ಕ ಹಗ್ಗ ಬರ್ತೈತ್ರಿ ಜಗ್ಗಿ ಚಾಲು ಮಾಡೋದಾದ್ರ. ಮತ್ ಇದ್ರ ದನಗಳು ಅಂದ್ರ ಹೆಂಗಿರ್ತೈತ್ರಿ, ಒಂದ ಎರಡ್ ನಾಲ್ಕೈದ್ ದನ ತಕ ಚಲೋ ಐತ್ರಿ ಅದು.
ಎಷ್ಟು ದನ ಮೇಂಟೈನ್ ಹಾಕವ್ರಣ್ಣ ಇದು ಒಂದು ಮಷಿನ್? ಹಾಂ
ಏನ್ ಹರ್ಕತ್ತಿಲ್ಲ, ಕಟ್ ಮಾಡ್ಬೋದು.
ಒಂದು ತಾಸಿಗೆ ಎಷ್ಟು ಮೇವು ಕದರ್ಸ್ಬೋದಣ್ಣ?
ಒಂದ್ ತಾಸಿಗೆ ನಿಮ್ಗೆ ಒಂದ್ ಸಾ ಒಂದ್ ಟನ್ ತಕ ಕಟ್ ಮಾಡ್ಬೋದ್ರಲ್ಲ.
ಹ್ಞೂ
ಒಂದ್ ಟನ್ ತಕ ಕಟ್ ಮಾಡ್ಬೋದು.
ಹಸಿ ಮೇವು, ಒಣ ಮೇವು ಯಾವ್ದು ಭೀ ನಾನು ಹ್ಞೂ ಹ್ಞೂ
ಯಾವ್ದು ಬಿ ಕಟ್ ಮಾಡ್ಬೋದು, ಅದೇನ್ ಪ್ರಾಬ್ಲಮ್ ಇಲ್ಲ. ಆಮೇಲೆ ನಿಮ್ಗ ಇವೆಲ್ಲ ಪೆಟ್ರೋಲ್ ಆಗ್ತಾವ್ರಿ ಇಲ್ಲಿ ತಕ.
ಹ್ಞೂ
ಇದ್ರ ಮುಂದೆ ಇದ ಡೀಸೆಲ್ ಬರ್ತೈತ್ರಿ ಅದು. ನಾಲ್ಕು ಎಚ್ ಪಿ ಡೀಸೆಲ್ ಇಂಜಿನ್ ಬರ್ತೈತ್ರಿ ಅದು.
ಹ್ಞೂ
ಇದಕ್ಕ ಹೆಂಗೈತ್ರಿ, ಇದ ದಿಂಡ ಮೂರ್ ಬರ್ತಾವ್ರಿ ಇದಕ್ಕೂ.
ಹ್ಞೂ
ಮತ್ತೆ ಗೇರ್ ಬಾಕ್ಸ್ ಅದಕ್ಕಿಂತನೂ ಹೆವಿ ಬರ್ತೈತ್ರಿ ಅದಕ್ಕೆ.
ಹಾಂ
ಇದ ಸ್ಯಾಮ್ಸಂಗ್ ಕಂಪ್ನಿ ಡೀಸೆಲ್ ಇಂಜಿನ್ ಬರ್ತೈತಿ.
ಹಾಂ
ತಳಗ ಫೈಬರ್ ಬಾಡಿ ಬರ್ತೈತ್ರಿ ಅದಕ್ಕೆ.
ಹಾಂ
ಆಮೇಲೆ ಮ್ಯಾಲ ಜಾಳ್ಗಿ ಬೇಕಾದ್ರೆ ಜಾಳ್ಗಿ ಬರ್ತೈತ್ರಿ. ಇಲ್ಲ ತರ ನಿಮಗ ಪ್ಯಾಕ್ ಬೇಕಂದ್ರ ಆ ರೀತಿ ಪ್ಯಾಕ್ ಕೊಡ್ತಾನ್ರಿ ನಾ.
ಹ್ಞೂ
ಇದ್ ನಿಮಗ ಇಪ್ಪತ್ತೆಂಟೂವರೆ ಸಾವಿರ ತನ ಬೀಳತ್ರಿ ಅದು.
ಹ್ಞೂ
ಆಮೇಲೆ ಇವೇನದಾವು, ಇವು ಕಾಮೆಟ್ ಇಂಜಿನ್ ಬರ್ತಾವ, ಕಡ ಇಂಜಿನ್ದಾಗ ಬರ್ತಾವ್ರಿ ಇವು.
ಹ್ಮ್.
ಇವು ಅದ್ ಇವು ದಿಂಡ್ ಮೂರು ಬರ್ತಾವು. ಗೇರ್ ಬಾಕ್ಸ್ ಇದು ಹೆವಿ ಬರ್ತೈತಿ. ಮತ್ ಮ್ಯಾಲಿ ಇಂಜಿನ್ ಇಟ್ಟಿರೋದ್ರಿಂದ ನಿಮ್ಗೆ ಭಾಳ ಅನುಕೂಲ ಆಕೈತಿ. ರಿವರ್ಸ್ ಫಾರ್ವರ್ಡ್ ಗೇರ್ ಅವಶ್ಯಕತೆನೇ ಬರಂಗಿಲ್ಲ.
ಹ್ಮ್.
ನಿಮ್ಗೆ ಏನ್ರೆ ಸ್ವಲ್ಪ ಅಡಚಣೆ ಆದ್ರೆ ಅಲ್ಲೇ ಸೈಡ್ ಐತಿ, ಬಂದ್ ಮಾಡ್ಬಿಡ್ಬೋದು ಇಂಜಿನ್.
ಹ್ಮ್.
ಮತ್ತ ಜಾಗನೂ ಕಡಿಮೆ ಐತ್ರಿ, ಕಡಿಮೆ ತಗೋತೈತಿ ಜಾಗ. ತಳಗ ಫೈಬರ್ ಬಾಡಿ ಬರ್ತೈತಿ, ಮ್ಯಾಲೆ ಜಾಳ್ಗಿ ಬೇಕಾದ್ರೆ ಜಾಳ್ಗಿ, ಇಲ್ಲಾಂದ್ರೆ ಪ್ಯಾಕ್ ಬೇಕಾದ್ರೆ ಪ್ಯಾಕ್ ಕೊಡ್ತಾನ್ರಿ. ಆಮೇಲೆ ಇವು ಇದ ಸ್ಮಾಲ್ ಡೀಸೆಲ್ ಇಂಜಿನ್ ಅದು.
ಹ್ಮ್.
ಇವ ಬಿಗ್ ತರ ಬರ್ತಾವ್ರಿ, ದೊಡ್ಡ ತರ ಬರ್ತಾವ.
ಇದು ಎಷ್ಟು ಎಚ್ ಪಿ ಐತೆ ಅಂದ್ರ ಅಣ್ಣ ಇಂಜನ್?
ಇದು ಐದು ಎಚ್ ಪಿ ಇಪ್ಪತ್ತಾರು ನೂರ ಆರ್ ಪಿ ಎಂ ಸಣ್ಣ ಬಾಡಿ ಬರ್ತೈತ್ರಿ.
ಹ್ಮ್.
ಇವ ಹದಿನೈದು ನೂರ ಆರ್ ಪಿ ಎಂ ಐದು ಎಚ್ ಪಿ ದೊಡ್ಡ ಬಾಡಿ ಬರ್ತಾವ. ಇದ ದಿಂಡ್ ಮೂರ್ ಬರ್ತಾವ್ರಿ. ಇದಕ್ಕ ವಿಶೇಷ ಏನಂದ್ರ ರಿವರ್ಸ್ ಫಾರ್ವರ್ಡ್ ಗೇರ್ ಬರ್ತೈತಿ, ಸೈಡ್ ಇಂದ ಜಾಳ್ಗೆ ಬರ್ತೈತ್ರಿ ಅದ.
ಹ್ಮ್.
ಮತ್ತ್ ಹೆವಿ ಡ್ಯೂಟಿ ಬರ್ತೈತ್ರಿ ಅದು. ಇದು ಒಂದ್ ತಾಸಿಗೆ ಏನಿಲ್ಲ ಅಂದ್ರೆ ನಿಮ್ಗೆ ಎರಡು ಟನ್ ತನಕ ಕಟ್ ಮಾಡ್ತೈತ್ರಿ ಇದು ಮೇವು.
ಹ್ಮ್.
ಒಟ್ಟ ಒಡ್ಯಂಗಿಲ್ಲ ಏನಿಲ್ಲ, ಚಂದ ಗುಂಡು ಪೇಡಿಗತ್ಲೆನ ಬರ್ತೈತಿ ಮೇವು ಒಟ್ಟ.
ಎಷ್ಟು ಎಷ್ಟು ಬ್ಲೇಡ್ ಇರ್ತಾರ ಅಣ್ಣ ಇವು?
ಎರಡು ಬ್ಲೇಡ್ ಇರ್ತಾವ, ಹೆವಿ ಡ್ಯೂಟಿ ಟೈಪ್ ಬರ್ತೈತ್ರಿ ಅದು.
ಹ್ಮ್.
ಜೀರೋ ಮೇಂಟೆನೆನ್ಸ್ ಐತ್ರಿ, ಗೇರ್ ಬಾಕ್ಸ್ ಅದು ಇರಂಗಿಲ್ಲ ಅದು, ಗೇರ್ ಮೇಲೆ ತಿರ್ತೈತಿ ಬರೀ.
ಹ್ಮ್.
ಇದೇನೈತ್ರಿ, ಇದ ಊದು ಟೈಪ್ದಾಗ ಬರ್ತೈತ್ರಿ.
ಹ್ಮ್.
ಮುಂದ್ ಊದ್ತೈತ್ರಿ, ಒಂದ್ ಹತ್ತ್ ಹದಿನೈದು ಫೂಟ್ ತಕ ಮುಂದ್ ಊದ್ತೈತಿ.
ಹ್ಮ್.
ಮುಂದ್ ಬ್ಯಾಡಪ್ಪ ಅಂತಂದ್ರೆ ಇನ್ ಪ್ಲೇಟ್ ಹಾಕೋದು, ಹಿಂದಿನ ಬಾಜು ಚಾಲು ಮಾಡ್ಕೋಬಹುದು.
ಹ್ಮ್.
ಹಿಂದಿನ ಬಾಜು ಒಂದ್ ಹತ್ತ್ ಹದಿನೈದು ಫೂಟ್ ತಕ ಊದ್ತೈತಿ. ಸೈಡ್ ವಿಶೇಷ ಅಂದ್ರೆ ಜಾಳ್ಗಿ ಬರ್ತಾವ್ರಿ ಇದಕ್ಕ.
ಹ್ಮ್.
ಮತ್ತ ಇದಕ್ಕ ಸಪ್ರೇಟಿಂಗ್ ಎಲ್ಲ ಆಂಗಲ್ ಮಾಡಿದವ್ರಿ ಇದನ್ನ.
ಹಾಂ.
ಪ್ರೈಸ್ ಏನಂತಂದ್ರ ನಿಮಗ ಮೂವತ್ತ್ ನಾಲ್ಕು ಸಾವಿರದ ಐದ್ನೂರು ರೂಪಾಯಿ ಹಿಡಿದು ಕೊಡ್ತಾವ್ರಿ.
ಹ್ಮ್.
ಮತ್ತ ಇವು ಎರಡು ಸೇಮ್ ರೀ, ಅದೇನ್ ಫರ್ಕ್ ಇಲ್ಲ. ಮತ್ತ ಇವೇನೈತ್ರಿ ನಿಮಗದ ನಲವತ್ತಾರುವರೆ ಸಾವಿರ ರೂಪಾಯಿ ರೀ. ಆಯಿಲ್ದ ಐದ್ನೂರು ರೂಪಾಯಿ ತಗೋತಾವು.
ಹ್ಮ್.
ಆಮೇಲೆ ಇದು ನಿಮಗ ಊದೋ ಟೈಪ್ ಬೇಕಂತಂದ್ರ ಇದು ನಿಮಗ ಊದೋದ ನಲವತ್ತ ನಲವತ್ತೊಂಬತ್ತು ಸಾವಿರ ತನಕ ಕೊಡ್ತಾವ್ ನೋಡ್ರಿ ಅದು.
ಹ್ಮ್. ಅಣ್ಣ, ಇವಕ್ಕೆ ಮಷಿನ್ ರಿಪೇರಿ ಬಂದಂದ್ರ ಅಣ್ಣ ಹೆಂಗೆ ಇದನ್ರಿ ನೀವು ಮಾಡ್ತೀರಿ?
ಈ ತರ ರಿಪೇರಿ ಬಂದ್ರಂದ್ರ ನಮ್ ತಕ ಎಲ್ಲಾ ತರ ಮೇಸ್ತ್ರಿಗಳು ಅದಾರ್ರಿ.
ಹಾಂ.
ನೀವು ಬಂದ್ ಬೇಕಾದ್ರೆ ಅಲ್ಲೇ ಸರ್ವಿಸ್ ಕೊಡಂದ್ರ ಅಲ್ಲೇ ಸರ್ವಿಸ್ ಕೊಡ್ತಾರ್ರಿ. ಅವ್ರ ಸರ್ವಿಸ್ ಚಾರ್ಜ್ ಅಷ್ಟು ತಗೋತಾರ್ರಿ ಅವ್ರ.
ಹ್ಮ್.
ಎಲ್ಲ ಬಂದ್ ನಿಮ್ಮಲ್ಲೇ ಮಾಡಿ ಮಾಡಿ ಕೊಡ್ತಾರೆ ಅಲ್ಲಿ ಬಂದ. ಬ್ಯಾಡಪ್ಪ ಅಂತಂದ್ರ ನೀವು ನೀವು ಮಾಡ್ಕೋದ್ರೆ ನೀವು ಮಾಡ್ಕೋಬೋದು. ಸ್ಪೇರ್ಸು ಸಿಗ್ತಾವ ನನ್ನ ಹತ್ರ. ಎಲ್ಲಾ ತರದ ಇಂಜಿನ್ ಸ್ಪೇರ್ಸು ಸಿಗ್ತಾವು, ಮಷಿನರಿ ಸ್ಪೇರ್ಸು ಸಿಗ್ತಾವು, ಎಲ್ಲಾ ತರ ಸ್ಪೇರ್ಸ್ ಸಿಗ್ತಾವ್ರ ನನ್ನ ಹತ್ರ.
ಎಲ್ಲ.
ಐದ್ ಎಚ್ ಪಿ ಹದಿನೈದು ನೂರ R P M Comet engine ಬರ್ತೈತಿ.
ಹ್ಮ್.
ಅದ್ರ ಸಂಗಾಟ ಇದ ಮೂರ್ ಕಿಲೋವ್ಯಾಟ್ ಕಿರ್ಲೋಸ್ಕರ್ ಡೈನಮೋ ಬರ್ತೈತಿ ಇದು.
ಹ್ಮ್.
ಇದು ನಿಮಗ ಮನಿ ಕಟ್ಟಾಡಕ ಎಲ್ಲ ಭಾಳ ಭಾರಿ ಐತ್ರಿ ಇದು.
ಹ್ಮ್.
ಮತ್ತೆ ಎವರೇಜು ಭಾಳ ಚಲೋ ಐತ್ರಿ ಇದ್ರದ.
ಹ್ಮ್.
ಎವರೇಜ್ ಏನಿಲ್ಲ ಅಂದ್ರೆ ಬಿ ಒಂದ್ ತಾಸಿಗೆ ನಿಮ್ಗೆ ನಾಲ್ಕುನೂರ ಎಮ್ ಎಲ್ ಮೂರ್ನೂರ ಎಮ್ ಎಲ್ ಅಷ್ಟೇ ತಿಂತೈತಿ.
ಹಾಂ.
ಮತ್ತೆ ಕಿರಿಕಿರಿ ಮಾಡಂಗಿಲ್ಲ, ಚಲೋ ಭಾಳ ಐತ್ರಿ ಅದ. ಮತ್ತ ಇದಕ್ಕಿಂತ ದೊಡ್ಡ ಬೇಕಾರ ದೊಡ್ಡ ಬಿ ಇದಾವ್ರ ನನ್ನ ಹತ್ತಕ. ಐದು ಕಿಲೋ ವ್ಯಾಟ್ ಅದಾವು, ಏಳುವರೆ ಕಿಲೋ ವ್ಯಾಟ್ ಅದಾವು.
ಹ್ಮ್.
ಸಿಂಗಲ್ ಫೇಸ್ ಬೇಕಾದ್ರೆ ಸಿಂಗಲ್ ಫೇಸ, ತ್ರೀ ಫೇಸ್ ಬೇಕಾದ್ರೆ ತ್ರೀ ಫೇಸ, ಎಲ್ಲಾ ತರ ಜನರೇಟರ್ ಸಿಗ್ತಾವ್ರ ನಮ್ಮ ಹತ್ರ.
ಅಣ್ಣ, ಇದ್ರ ಪ್ರೈಸ್ ಎಷ್ಟು ಐತ್ರಿ ಅಣ್ಣ ಇದು?
ಇದ ನಿಮಗ ಐವತ್ತೈದು ಸಾವಿರ ತನಕ ಬೀಳ್ತೈತ್ರಿ ಅದು.
ಹಾಂ. ಅಣ್ಣ, ಜನ್ರೇಟರ್ ಅಷ್ಟೇ ಬಿ ಪರ್ತ್ ಮಾರ್ತೀರೇನು?
ಹಾ, ಕುಲ್ಲ ಜನರೇಟರ್ ಬೇಕಂದ್ರ ನಿಮ್ಗೆ ಅಲ್ಟರ್ನೇಟರ್ ಕೊಡ್ತಾನ್ರಿ ಬೇಕಾದ್ರೆ. ಡಿ ಜಿ ಸೆಟ್ ಅಂತಾರ ಇದಕ್ಕೆಲ್ಲ ಪೂರಾ.
ಹ್ಮ್.
ಇದು ಕುಲ್ಲ ಬೇಕಾದ್ರ ನಿಮ್ಗ ಅಲ್ಟರ್ನೇಟರ್ ಅಂತಾರ ಇದಕ್ಕೆ.
ಹಾಂ.
ಅದಷ್ಟ ಕುಲ್ಲ ಕೊಡಂದ್ರನು ಕೊಡ್ತಾನೆ, ಡೈನಮೋ ಬಿ ಅಂತಾರೆ ಇದಕ್ಕೆ.
ವಾರಂಟಿ ಅದು ಏನು ಇರ್ತದ್ರಿ ಅಣ್ಣ?
ಇದಕ್ಕೆ ವಾರಂಟಿ ಇರ್ತೈತ್ರಲ್ಲ, ಒಂದ್ ಒಂದ್ ವರ್ಷ ತನ ವಾರಂಟಿ ಇರ್ತೈತ್ರಿ ಅದು.
ಹಾಂ. ಹ್ಮ್.
ಕಿರ್ಲೋಸ್ಕರ್ ಕಂಪ್ನಿದ್ ಬರ್ತೈತಿ.
ಹಾಂ.
ಇದು ಡಬಲ್ ಬಕೆಟ್ ಕೆಲಸ ಮಾಡ್ತೈತ್ರಿ ಅದು. ಇದರ ಸಂಗಾಟ ನಾವು ಕೊಡೋದು ಒಂದ ಬಕೆಟ್ ಕೊಡ್ತಾವು, ಆದ್ರೆ ಎರಡು ಬಕೆಟ್ ಕೆಲಸ ಮಾಡುವಷ್ಟು ತಾಕತ್ತೈತಿ ಅದು.
ಹ್ಮ್. ಹ್ಮ್.
ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ಆಕಳತನ ದನಗಳ ತನ ಹಿಂಡ್ತೈತ್ರಿ ಅದು.
ಹ್ಮ್.
ನಿಮ್ಗೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಪ್ರಮಾಣದ ಬೇಕಂತಂದ್ರ ಇಲ್ಲಿ ಬರ್ತೈತ್ರಿ ಅದು.
ಹ್ಮ್.
ಇದ್ ಇದ್ ನಿಮ್ಗ ಇದು ಹಿಂಗ ಸಟ್ ಕೊಡ್ತಾನ್ರಿ. ಎಸ್ ಟಿ ಪಿ ಇಂಜನ್ ಎಲ್ಲಾ ಕುಣಿಸ್ ಕೊಡ್ತಾನ್ರಿ. ಇದೇನಿಲ್ಲ ಅಂದ್ರೆ ನಿಮ್ಗ ಒಂದ ಏಳ ಎಂಟು ದನ ತನ ನಡೀತ್ರಿ, ಆರಾಮಾಗಿ ನಡೀತ್ರಿ.
ಹ್ಞೂ ಅಣ್ಣ, ಈ ಥರ ರೇಟ್ ಏನತ್ರ ಅಣ್ಣ, ಈ ಥರ ಪ್ರೈಸ್ ರೀ?
ಈ ತರದ್ ನಿಮ್ಗ ಇಪ್ಪತ್ತ ಐದ್ ಸಾವಿರ ತನ ಬೀಳತ್ರಿ ಅದು.
ಎಸ್ ಟಿ ಪಿ ಮೋಟ್ರ್ ಎಲ್ಲ ಹಿಡ್ದ ರೀ?
ಹಾ, ಎಲ್ಲಾ ಸಟ್ ಹಿಡ್ದ ಐವತ್ ಪುಟ್ಟ ಎಸ್ ಟಿ ಪಿ ಪೈಪು ಕೊಡ್ತಾವನ್ರಿ.
ಹ್ಞೂ ಹ್ಞೂ
ಅವೆಲ್ಲಾ ಸಾಮಾನ್ ಅದಕ್ಕೂ ಹಿಂಗ ಸೇಮ್ ಕಿಟ್ಲಿ ಕೊಡ್ತಾನು. ಆಮೇಲೆ ಅವೆಲ್ಲ ಮಿಲ್ಕಿಂಗ್ ಮಷಿನ್ದು ಸಾಮಾನ್ ಎಲ್ಲಾ ಕೊಡ್ತಾನ್ರಿ ನಿಮ್ಗ.
ಇದು ಎಟ್ ಪಿ ಎಟ್ ಎಚ್ ಪಿ ಮೋಟ್ರ್ ಐತ್ರಣ್ಣ?
ಇದ ಒಂದ್ ಎಚ್ ಪಿ ಮೋಟರ್ ಬರ್ತೈತ್ರಿ ಅದಕ್ಕೆ.
ಹಾಂ.
ಇದಕ್ಕೆ ಒಂದ್ ಎಚ್ ಪಿ ಮೋಟರ್ ಬರ್ತೈತಿ.
ಇದಕ್ಕೆ ರೀ?
ಇದಕ್ಕೆ ನಿಮಗ ಎರಡ್ H P motor six fifty L P M vacuum ಬರ್ತೈತ್ರಿ ಅದಕ್ಕೆ.
ಹ್ಞೂ ಹ್ಞೂ
ಮತ್ತ ಎಸ್ ಟಿ ಪಿ ಸೆಟ್ ಬರ್ತೈತ್ರಿ, ಇಂಜನ್ ಸೆಟ್ ಬರ್ತೈತಿ. ಅದಕ್ಕೂ ಕೂಡ S T P engine set ಎಲ್ಲ ಬರ್ತೈತಿ.
ಹ್ಞೂ
ಇದ two twenty five L P M vacuum ಬರ್ತೈತ್ರಿ ಅದಕ್ಕೆ.
ಹಾಂ, ಇದ್ರ ಪ್ರೈಸ್ ಎಷ್ಟರಣ್ಣ ಇದು?
ಇದ ನಿಮಗ ಮೂವತ್ತೊಂದು ಸಾವಿರ ತನಕ ಬರ್ತೈತ್ರಿ ಅದು.
ಅಣ್ಣ, ಇದೇನ್ರಣ್ಣ ಇದು?
ಇದ ಆಂಟಿ ಕಿಕ್ ಬಾರ್ ಅಂತ ಐತ್ರಿ ಇದ.
ಹಾಂ
ದನಗಳದು ಒದಿಬಾರ್ದು ಅಂತ ಹೇಳಿ ಹಿಂದ ಅವಕ್ ಹಾಕ್ತಾರ್ರಿ ಅದನ್ನ.
ಹಾಂ
ಇದ ಅಡ್ಜಸ್ಟೇಬಲ್ ಐತ್ರಿ, ನಿಮಗ್ ಸಣ್ಣ ಬೇಕಾದ್ರೆ ಸಣ್ಣ ಆಕೈತಿ, ಅಡಾಲ್ ಬೇಕಾದ್ರ ಅಡಾಲ್ಗುನು ಆಗ್ತೈತ್ರಿ ಅದ.
ಹ್ಞೂ
ರೀ ಇದ್ರ ಪ್ರೈಸ್ ನಿಮಗ ಎಂಟ್ನೂರ ಐವತ್ತು ರೂಪಾಯಿ ತನಕ ಬೀಳ್ತೈತ್ರಿ ಅದು.
ಹ್ಞೂ ಇದ್ರ ಪ್ರೈಸ್ ಎಷ್ಟೈತ್ರಿ? ಹ್ಞೂ ಒಂದಕ್ಕೆ ರೀ.
ಹಾ ರೀ.
ಅಣ್ಣ, ಇವೇನ್ರಿ ಅಣ್ಣ?
ಇವ ಆಟಾ ಚಕ್ಕಿ ರೀ, ಫ್ಲೋರ್ ಮಿಲ್ ಅಂತಾರ್ರಿ ಆಟಾ ಚಕ್ಕಿ. ಒಂದ್ ಎಚ್ ಪಿ ತನ ಒಂದ್ ಎಚ್ ಪಿ ಬರ್ತಾವ, ಎರಡ್ ಎಚ್ ಪಿ ಬರ್ತಾವ, ಮೂರ್ ಎಚ್ ಪಿನೂ ಬರ್ತಾವ.
ಹ್ಞೂ
ಜಾಸ್ತಿ ವಿಶೇಷವಾಗಿ ಹೋಗೋದ ಒಂದ್ ಎಚ್ ಪಿ ಜಾಸ್ತಿ ಮಾರತ್ರಿ.
ಹ್ಞೂ
ಇದ ನಿಮಗ ಚಾನ್ಗಿ ಬರ್ತಾವ್ರಿ, ಆರ್ ಚಾನ್ಗಿ ಬರ್ತಾವ್ರಿ ಇದಕ್ಕ.
ಹ್ಞೂ
ನಿಮಗ ಸಣ್ಣ ಬೇಕಾರ ಸಣ್ಣ, ಮಟ್ಟೆ ಬೇಕಾರ ಮಟ್ಟೆ, ನಿಮ್ಗೆ ಯಾವ ಟೈಪ್ ಬೇಕು ಆ ಟೈಪ್ ನ ಬ್ಲೇಡ್ ಚೇಂಜ್ ಮಾಡ್ಕೋದು, ಆ ಟೈಪ್ ನಿಮ್ಗೆ ಹಿಟ್ ಬರ್ತೈತ್ರಿ.
ಹ್ಞೂ
ಮತ್ತ ಇದೇನ ಆರ್ ತಿಂಗಳ ತನ ವಾರಂಟಿ ಬರ್ತೈತ್ರಿ ಇದಕ್ಕೆ, ಮೋಟ್ರ್ ವಾರಂಟಿ ಬರ್ತೈತಿ.
ಹ್ಞೂ
ಮತ್ತ ಇವು ಏನ್ ವಿಶೇಷ ಏನ್ ಕಿರಿಕಿರಿ ಮಾಡೋದು ಕಡಿಮೆ ರೀ ಇವು.
ಹ್ಞೂ
ಮನ್ಯಾಗ ಒಂದ್ ಮೂರ್ ನಾಲ್ಕು ಜನ ಇತ್ರ ಅಂದ್ರ ಭಾಳ ಸಫಿಶಿಯಂಟ್ ಆಗಿ ಚಲೋ ತಂಗ ಯೂಸ್ ಮಾಡ್ಕೋಬೋದು, ಭಾಳ ಬರೀ ರೀ ಅವ್ರಿಗೆ.
ಹ್ಞೂ ಎಷ್ಟು ಪ್ರೈಸ್ ಅಣ್ಣ ಇದ್ರದ?
ಈ ಥರದ್ ನಿಮ್ಗೆ ಹದಿಮೂರು ಸಾವಿರ ತನಕ ಬೀಳ್ತೈತ್ರಿ ಅದು.
ಹ್ಞೂ
ನಾವು ನಿಮ್ಗೆ ಕುಲ್ಲ ಎಸ್ ಟಿ ಪಿ ಬೇಕಂದ್ರ ಇಪ್ಪತ್ತೆರಡು ನಂಬರ್ದ ಮೂರ್ ಸಾವಿರದ ಐದ್ನೂರ್ ತನಕ ಬೀಳ್ತೈತ್ರಿ.
ಹ್ಞೂ ಹ್ಞೂ
ಇದು ಮೂವತ್ತ್ ನಂಬರ್ ಬರ್ತೈತಿ, ಇದು ನಾಲ್ಕು ಸಾವಿರದ ಆರ್ನೂರ್ ತನಕ ಬೀಳ್ತೈತ್ರಿ ನಿಮ್ಗ.
ಹ್ಞೂ
ಲೂಸ್ ಬೇಕಾದ್ರೆ ಲೂಸ್ ಕೊಡ್ತಾವು ನಿಮ್ಗ, ಸಟ್ ಬೇಕಾದ್ರೆ ಸಟ್ಟು ಕೊಡ್ತಾವ್ರಿ.
ಹ್ಞೂ
ಆಮೇಲೆ ಬ್ಯಾಡಪ್ಪ ನಿಮ್ಗ ಎಲೆಕ್ಟ್ರಿಕ್ ಬೇಕಾದ್ರೆ ಎಲೆಕ್ಟ್ರಿಕ್ ಕೊಡ್ತಾವು.
ಹ್ಞೂ ಅದ್ರ ಪ್ರೈಸ್ ಎಷ್ಟದಣ್ಣ?
ಈಗ ಎಲೆಕ್ಟ್ರಿಕ್ ನಿಮಗ ಕಾಪರ್ ವೈಂಡಿಂಗ್ ಬರ್ತೈತಿ, ಅಂದ್ರ ತಾಮ್ರ ವೈಂಡಿಂಗ್ ಬರ್ತೈತಿ.
ಹ್ಞೂ
ಅದ ಐದ್ ಸಾವಿರದ ಐದ್ನೂರ್ ತಕ ಬೀಳ್ತೈತಿ. ವಿಶೇಷ ಅಂದ್ರ ಐವತ್ ಫುಟ್ ಪೈಪ್ ಬರ್ತೈತಿ. ಎಲ್ಲಾ ಕಡೆ ರೆಗ್ಯುಲರ್ ಹದಿನೈದು ಫುಟ ಇಪ್ಪತ್ತು ಫುಟ್ ಅಷ್ಟೇ ಇರ್ತಾವ.
ಹ್ಞೂ ಹ್ಞೂ
ಐವತ್ ಫುಟ್ ಪೈಪ್ ಬರ್ತೈತಿ, ವಾಷರ್ ಗನ್ ಬರ್ತೈತ್ರಿ, ಅದ್ರ ಸಂಗಟ ಎಲ್ಲಾ ಸಾಮಾನು ಬರ್ತೈತ್ರಿ.
ಪ್ರೆಷರ್ ಇರ್ತದ್ರಲ್ಲ ಅಣ್ಣ ಅದು ಎಷ್ಟು ಹಾಂ
ಹಾ, ಫುಲ್ ಪ್ರೆಷರ್ ಐತ್ರಿ, ಭಾಳ ಚಲೋ ಐತ್ರಿ ಅದು. ಎಂತ ನಿಮ್ಗ ಪೆಟ್ರೋಲ್ ಇಂಜಿನ್ ಸಟ್ ಬೇಕಾದ್ರೆ ಪೆಟ್ರೋಲ್ ಇಂಜಿನ್ ಕುರ್ತಿದ್ ಕೊಡ್ತಾವ್ರಿ.
ಹಾಂ ಇದ್ರ ಪ್ರೈಸ್ ಎಷ್ಟೈತ್ರಣ್ಣ?
ಇದ್ರದ ನಿಮ್ಗ ಒಂಬತ್ ಸಾವಿರ ತಕ ಬೀಳ್ತೈತ್ರಿ.
ಹಾಂ ಮೋಟ್
ಆಮೇಲೆ ನಿಮಗೆ ಎಲೆಕ್ಟ್ರಿಕ್ ಮೋಟರ್ ಬೇಕಾದ್ರೆ ಮೋಟರ್ದು ಬರ್ತೈತ್ರಿ.
ಹ್ಞೂ
ಅದ್ ನಿಮಗ ಹನ್ನೆರಡು ಹನ್ನೆರಡುವರೆ ಸಾವಿರ ತಕ ಬೀಳ್ತೈತಿ.
ಹ್ಞೂ
ಆಮೇಲೆ ಇದು ನಿಮ್ಗ ಕಿಸಾನ್ ಕ್ರಾಫ್ಟ್ ಕಂಪ್ನಿದು ಒಂದೂವರೆ H P one point three five H P ಇದ ಪೆಟ್ರೋಲ್ ಪಂಪ್ ಬರ್ತೈತ್ರಿ ಅದು.
ಹ್ಞೂ
ಔಷಧ ಹೊಡ್ಯಾಕ ಮಾಡಾಕ ಎಲ್ಲ ನಿಮ್ಗೆ ಕಿಸಾನ್ ಕ್ರಾಫ್ಟ್ ಕಂಪ್ನಿದು.
ಎಷ್ಟು ಲೀಟ್ರ್ ನೀರು ಹಿಡಿತೈತ್ರಣ್ಣ?
ಇದ ಇಪ್ಪತ್ತೈದು ಲೀಟರ್ ತನ ಹಿಡಿತೈತ್ರಿ, ಔಷಧ ಹಿಡಿತೈತಿ.
ಹ್ಞೂ
ಮತ್ತೆ ಇದು ಕಿರಿಕಿರಿ ಮಾಡಂಗಿಲ್ಲ, ಇದು ಚಲೋ ಅದಾವ ಕಿಸಾನ್ ಕ್ರಾಫ್ಟ್ ಕಂಪನಿ ಬರ್ತಾವ.
ಪ್ರೈಸ್ ಎಷ್ಟು ಅಣ್ಣ ಅದ್ರದ?
ಇದು ನಿಮ್ಗ ಎಂಟು ಸಾವಿರದ ಎಂಟುನೂರು ತಕ ಬೀಳ್ತೈತ್ರಿ ಅದು.
ಹ್ಞೂ
ಇದ ನಿಮ್ಗ ತೀನ್ ಬೈ ತೀನ್ ಪಂಪ್ ಬರ್ತೈತ್ರಿ ಅದು ಪೆಟ್ರೋಲ್ ಇಂಜಿನ್ ಬರ್ತೈತ್ರಿ ಅದಕ್ಕ. ಈಗ ಏನಾದ್ರು ನಿಮ್ಗ ಅಂಡರ್ ಗ್ರೌಂಡ್ನ್ಯಾಗ ನೀರ್ ನಿಂತಿತ್ತು ಮಾಡಿತ್ತು, ಇಲ್ಲಾಂದ್ರ ಟ್ಯಾಂಕ್ ತುಂಬ್ಸೋರ್ ಇದ್ರಿ, ಎಲ್ರಿ ನೀರ್ ಹೊಡ್ಯಾಕ ಒಯ್ಯಾವ್ರ ಇದ್ರಿ, ಒಟ್ಟ ಹತ್ತು ನಿಮಿಷದೊಳಗೆ ಎಂಟು ನಿಮಿಷ ಒಳಗೆ ನಿಮ್ಗ ಟ್ಯಾಂಕ್ ತುಂಬಿಸಿ ಕೊಡ್ತೈತ್ರಿ ಅದು.
ಹ್ಮ್. ಹ್ಮ್.
ಪೆಟ್ರೋಲ್ ಇಂಜಿನ್ ಬರ್ತೈತಿ, ಹಗರ್ ಬರ್ತೈತಿ, ಎಲ್ಲಿ ಬೇಕಲ್ಲಿ ನೀವು ಒಯ್ಬೋದು ಮೋಟರ್ ಸೈಕಲ್ ಮೇಲೆ.
ಹ್ಮ್.
ಆಮೇಲೆ ಬ್ಯಾಡಪ್ಪ ನೀರ್ ಒಬ್ಬೊಬ್ಬರ ಮನಿಗ್ ನೀರ್ ಹೊಡ್ಯಾರ ಇರ್ತಾರ.
ಹ್ಮ್.
ಈಗ ಕನ್ಸ್ಟ್ರಕ್ಷನ್ ಚಾಲು ಇರ್ತೈತಿ, ಸ್ಯಾಂಕ್ಷನ್ ತಗೋಕ್ ಆಗಂಗಿಲ್ಲ, ಭಾಳ ರೊಕ್ಕ ಖರ್ಚು ಆಯ್ತು ಅಂದ್ರೆ ಇದು ಹತ್ತು ಸಾವಿರ ರೂಪಾಯಿ ತನಕ ಬರ್ತೈತಿ. ಕಿಸಾನ್ ಕ್ರಾಫ್ಟ್ ಕಂಪ್ನಿದ್ ಬರ್ತೈತಿ.
ಹ್ಮ್.
ಇದು ನಿಮಗ ಹನ್ನೆರಡು ಸಾವಿರ ತನಕ ಬರ್ತೈತಿ.
ಹ್ಮ್.
ಇದು ಹತ್ತು ಸಾವಿರ ಒಂಬತ್ತುವರೆ ಸಾವಿರ ತನಕ ಬೆಳೆದು ಕೊಡ್ತಾವ್ರಿ ನಾವ್ ಇದನ್ನ ಭಾಳ ಅಂದ್ರೆ ನಿಮ್ಗೆ. ಆಮೇಲೆ ಕಮ್ಮಿ ರೇಟ್ ಬೇಕಂದ್ರೆ ಇಲ್ಲಿ ಐತಿ ನೋಡಿ.
ಹ್ಮ್.
ಇದ ನೆಪ್ಚೂನ್ ಕಂಪ್ನಿದ್ ಬರ್ತೈತಿ. ಇದ ಎಂಟೂವರೆ ಸಾವಿರ ತನಕ ಬರ್ತೈತಿ. ಇದ ಒಂದ್ ಬೈ ಒಂದ್ ಸೆಕ್ ಔಟ್ಲೆಟ್ ಇನ್ಲೆಟ್ ಒನ್ ಏಕ್ ಬೈ ಏಕ್ ಬರ್ತೈತಿ, ಒನ್ ಬೈ ಒನ್ ಬರ್ತೈತಿ ಅದು. ಮತ್ತೆ ಇದು ಕಿರಿಕಿರಿ ಮಾಡೋದು ವಿಶೇಷ ಕಡಿಮೆ, ಚಲೋ ಅದಾವ್ರಿ ಇವು. ಕಿಸಾನ್ ಕ್ರಾಫ್ಟ್ ಕಂಪ್ನಿ ಬರ್ತಾವ.
ಈ ಕೆಳಗಿಂದ್ರ ಈ ಥರ ಪ್ರೈಸ್ ಎಷ್ಟು ರೀ?
ಇದ ಹನ್ನೆರಡು ಸಾವಿರ ಬೀಳ್ತೈತ್ರಿ ಅದು. ಇದು ಒಂಬತ್ತುವರೆ ಸಾವಿರ ಬರ್ತಕ ಬೀಳ್ತೈತಿ.
ಹ್ಮ್.
ಮತ್ತ ನಿಮಗ ಆ, ಈಗ ದನಗಳ ಉಚ್ಚಿ ಹೆಂಡಿ ಎಲ್ಲ ಮ್ಯಾಲ ನೀರ್ ಜಗ್ಸವ್ರ ಇದ್ರಿ, ಮಾಡಾವ್ರಿದ್ರಿ, ಕಚಡ ಎಲ್ಲ ಇತ್ತು ಅಂದ್ರ ಈ ಸಿವೇಜ್ ಪಂಪ್ ಬರ್ತೈತಿ.
ಹ್ಮ್.
ಟೆಕ್ಸ್ಮೋ ಕಂಪ್ನಿಯವ್ರ ಸಮುದ್ರ ಅಂತ ಹೇಳಿ ಬರ್ತೈತಿ.
ಹ್ಮ್.
ಒಂದ್ ಎಚ್ ಪಿ ಬರ್ತೈತಿ ಅದು.
ಹ್ಮ್.
ನಿಮ್ಗೆ ಯಾವ ರೀತಿ ಗಾ ಎಲ್ಲ ಹೊಲಸಿತ್ತು ಮಾಡಿತ್ತು ಏನ್ ಬೇಕಾದ್ರೆ ರಾಡಿ ಇದ್ರು ಎಲ್ಲ ಜಗ್ಗಿ ಹೋಗಿತೈತ್ರಿ ಅದು.
ಏನ್ ಬೇಕಾದ್ರೂ ಜಗ್ತದ್ರಿ ಒಳಗೆ?
ಹಾ, ಜಗ್ತೈತಿ ಜಗ್ತೈತಿ, ಕಿರಿಕಿರಿ ಮಾಡಂಗಿಲ್ಲ ಅದು. ಚಲೋ ಬರ್ತೈತಿ, ಒಂದ್ ವರ್ಷ ತನಕ ಗ್ಯಾರಂಟಿ ಬರ್ತೈತಿ ನಾವು.
ಹಾಂ, ಇದ್ರ ಎಷ್ಟು?
ಅದ್ ನಿಮ್ಗ ಹದಿಮೂರುವರೆ ಸಾವಿರ ತನಕ ಬರ್ತೈತ್ರಿ ನಾವು.
ಹ್ಮ್.
ಮೊನೋಬ್ಲಾಕ ಓಪನ್ ವೆಲ್ಲ ಮೋಟರ್ ಅದಾವ್ರಿ. ಟೆಕ್ಸ್ಮೋ ಕಂಪ್ನಿ ಸಮುದ್ರ ಅಂತ ಹೇಳಿ ಬರ್ತಾವ. ಎರಡೆರಡು ವರ್ಷ ವಾರಂಟಿ ಕೊಡ್ತೇನ್ರಿ.
ಹ್ಮ್.
ಒಂದ್ ಸತಿ ಬಟ್ ಎರಡ್ ಸತಿ ಸುಟ್ರುನು ನಾ ಮಾಡಿಸ್ಕೊಡ್ತೇನೆ. ಒಂದ್ ಬೇರಿಂಗ್ ಬುಷಿಂಗ್ ನಟ್ ಏನ್ ಬೇಕಾದ್ ಹೋದ್ರುನು ಒಂದ್ ಸತಿ ಬಟ್ ಎರಡ್ ಸತಿ ನಾವು ಮಾಡಿಸ್ಕೊಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಸಾದಾ ಬರಂಗಿಲ್ಲ, ಟೆಕ್ಸ್ಮೋ ಕಂಪ್ನಿದ್ ಬರ್ತೈತಿ.
ಹ್ಮ್.
ಸಮುದ್ರ ಅಂತ ಹೇಳಿ ಹೆಸರು ಬರ್ತೈತಿ ಅದ್ರ.
ಹ್ಮ್.
ನಿಮ್ಗೆ ಎರಡ್ ಎಚ್ ಪಿ ಬೇಕು ಮೊನೋಬ್ಲಾಕ್ ಬೇಕಂದ್ರ ಮೊನೋಬ್ಲಾಕ್ ಬರ್ತೈತಿ.
ಹ್ಮ್.
ಮೂರ್ ಎಚ್ ಪಿ ಸಿಂಗಲ್ ಫೇಸ್ ಬೇಕಾದ್ರೆ ಸಿಂಗಲ್ ಫೇಸ್, ಐದ್ ಎಚ್ ಪಿ ಸಿಂಗಲ್ ಫೇಸ್ ಬೇಕಾದ್ರೆ ಸಿಂಗಲ್ ಫೇಸ್.
ಅಣ್ಣ, ಅದ್ರ ಪ್ರೈಸ್ ಎಷ್ಟು ರೀ ಅಣ್ಣ ಇದೆ?
ಇದ್ರದ ಎರಡ್ ಎಚ್ ಪಿ ನಿಮಗ ಹದಿಮೂರ್ ಸಾವಿರ ತನಕ ಬರ್ತೈತ್ರಿ.
ಹಾಂ.
ಆಮೇಲೆ ಇದು ಐದ್ ಎಚ್ ಪಿ ಸಿಂಗಲ್ ಫೇಸ್ ಬರ್ತೈತ್ರಿ ಅದು.
ಹಾಂ.
ಇದು ನಿಮಗ ಹಾ, ಐದ್ ಎಚ್ ಪಿ ಸಿಂಗಲ್ ಫೇಸ್ ಬರ್ತೈತಿ.
ಐದು ಎಚ್ ಪಿ ಸಿಂಗಲ್ ಪೀಸ್ ಬರೋದ್ರಿ? ಹ್ಮ್.
ಇದು ನಿಮಗ ಇಪ್ಪತ್ತ್ ಮೂರುವರೆ ಸಾವಿರ ತನಕ ಬರ್ತೈತ್ರಿ ಅದು.
ನೀರಿನ ಮೋಟ್ರ್ ಐತ್ರಿ ಅದ?
ಆ ನೀರ್ನೇ ಓಪನ್ ವೆಲ್ ಮೋಟರ್ ಅಂತಾರ ಅದಕ್ಕೆ, ನೀರ್ನೇ ಮೋಟರ್ ಬರ್ತೈತಿ. ನಿಮ್ಗೆ ಈ ತರ ಹೆವಿ ಬಾಡಿ ಬೇಕು ತ್ರೀ ಫೇಸ್ದಾಗ ಅಂದ್ರೆ ಇದು ಹೆವಿ ಬಾಡಿ ಬರ್ತೈತಿ.
ಹ್ಮ್.
ಇದ ಅಡಿಸ್ ದೋನ್ ಬರ್ತೈತ್ರಿ ಅದು.
ಹ್ಮ್.
ನಮ್ಗೆ ತೀನ್ ನಿಮಗ್ ತೀನ್ ಅಡಿಸ್ಬೇಕಾದ್ರೆ ತೀನ್ ಅಡಿಸು ಕೊಡ್ತಾನ್ರಿ ನಾ.
ಹ್ಮ್.
ಆಮೇಲೆ ಏಳುವರೆ ಐತಿ. ಆಮೇಲೆ ಐದ್ ಎಚ್ ಪಿ ಮೋನೋಬ್ಲಾಕ್ ಐತಿ ಮ್ಯಾಲಿಂದ.
ಹಾಂ.
ಇದು ಬ್ಯಾಡಪ್ಪ ನಮ್ಗೆ ದೊಡ್ಡ ಬೇಕಂದ್ರೆ ಇಪ್ಪತ್ತೆರಡು ಸಾವಿರ ಫೂಟ ಮೂವತ್ತು ಸಾವಿರ ಫೂಟ್ ಕೆಲಸ ಮಾಡುವಂತ ಮೋಟ್ರ್ನು ಅದಾವ್ರು.
ಹ್ಮ್. ಇದು
ಕಿರಿಕಿರಿ ಮಾಡಂಗಿಲ್ಲ ಏನಿಲ್ಲ, ಚಲೋ ಬರ್ತಾವ.
ಇದು ಅಣ್ಣ, ಇದ್ರ ಪ್ರೈಸ್ ಎಷ್ಟು ಐತ್ರಿ ಅಣ್ಣ?
ಅದ ಐದ್ ಎಚ್ ಪಿ ಮೋನೋಬ್ಲಾಕ್ ನಿಮ್ಗೆ ಇಪ್ಪತ್ತೈದುವರೆ ಸಾವಿರ ತನಕ ಬೀಳ್ತೈತ್ರಿ ಅದು.
ಇವು ಇವ್ರಿ ನೀರ್ನ್ಯಾನು?
ಏಳುವರೆ ಮೋಟ್ರ್ ಬರ್ತಾವ್ರಿ ಅವ ನೀರ್ನಾಗಿನು. ಅದ್ ನಿಮಗ ಇಪ್ಪತ್ತೆಂಟು ಸಾವಿರ ತನಕ ಬೀಳ್ತೈತ್ರಿ ಅದು.
ಹ್ಮ್. ಹ್ಮ್.
ಬೋರ್ ಬೋರ್ವೆಲ್ ಮೋಟ್ರ್ ಅದಾವ, ನಾಲ್ಕು ಇಂಚ್ ಬಾಡಿ ಅದಾವ, V four six inch body ಅದಾವ, ವಿ ಸಿಕ್ಸ್ ಅಂತ ಬರ್ತೈತ್ರಿ.
ಹ್ಮ್. ಹ್ಮ್.
ಎಲ್ಲಾ ತರ ಎಲ್ಲಾ ತರ ಎಚ್ ಪಿನೂ ಅದಾವು.
ಹ್ಮ್.
ನಿಮ್ಗೆ ಎಷ್ಟ್ ಬೇಕಷ್ಟು ಕುನಿ ಗುಮ್ ಇದ್ರುನು ಆ ತರದ ನಮ್ ತಕ್ಕ ಮೋಟ್ರ್ ಸಿಗ್ತಾವ್ರಿ ಅವ. ಅವ ತಗೊಂಡಂಗ್ ಪ್ರೈಸ್ ಬರ್ತಾವ್ರಿ ಅದ್ರಾಗ.
ಹ್ಮ್. ಸಿಂಗಲ್ ಪೀಸ್ ಎಷ್ಟು ರೀ ಅಣ್ಣ?
ಸಿಂಗಲ್ ಪೀಸ್ ನಿಮ್ಗೆ ಈಗ ಹೆಂಗೈತ್ರಿ, ಎರಡು ಎಚ್ ಪಿ ಸಿಂಗಲ್ ಪೀಸ ಒಂದ್ ಹದಿನೆಂಟು ಸ್ಟೇಜ್ ತಗೋತೀರ ಅಂತ ಇಟ್ಕೋರಿ, ಹದಿನಾರುವರೆ ಸಾವಿರ ಹಿಡ್ಕೊಂಡು ಹದಿನೆಂಟು ಸಾವಿರ ತನಕ ಬರ್ತೈತ್ರಿ.
ಹ್ಮ್.
ಬಾಡಿ ಮೇಲೆ ಡಿಪೆಂಡ್ ಆಯ್ತ್ರ ಅದು.
ಹ್ಮ್.
ನೀವು ಯಾವ್ದು ತಗೋತೀರ ಅದ್ರ ಮೇಲೆ ಡಿಪೆಂಡ್ ಆಯ್ತು. ಎಲ್ಲಾ ತರ ಕ್ವಾಲಿಟಿ ಅದಾವು. ಮತ್ತ ಅದ್ರ ಹೆಂಗಿದ್ರಿ ಎರಡೆರಡು ವರ್ಷ ವಾರಂಟಿ ಕೊಡ್ತಾನ್ರಿ ನಾ.
ಹಾಂ.
ಒಂದ್ ಸತಿ ಬಟ್ ಎರಡ್ ಸತಿ ಸುಟ್ರು ನಾವು ಮಾಡಿಸ್ಕೊಡ್ತಾವು.
ಹ್ಮ್.
ನಮ್ಮ ಹತ್ತಕ್ಕ ಎಲ್ಲಾ ತರದ ಆಯಿಲು ಸಿಗ್ತಾವ್ರಿ.
ಹ್ಮ್.
ಆಮೇಲೆ ಗಿರಸು ಸಿಗ್ತೈತಿ.
ಹ್ಮ್.
ನಿಮ್ಗ ಯಾವ ನಂಬರ್ ಬೇಕು ಆ ನಂಬರ್ದ ಆಯಿಲು ಸಿಗ್ತೈತಿ.
ಹ್ಮ್.
ಆ, ಎಲ್ಲಾ ತರ ಸರ್ವೋ ಕಂಪ್ನಿ ಸಿಗ್ತೈತಿ, ಕೆಸ್ಟ್ರಾಲ್ ಸಿಗ್ತೈತ್ರಿ, ಲಾಲ್ ಗೋಡ ಸಿಗ್ತೈತ್ರಿ.
ಹ್ಮ್. ಹ್ಮ್.
ಆಮೇಲೆ ನಮಗ ನಮ್ಮ ಹತ್ತಕ್ಕ ಇದನ್ನ ಬೆಲ್ಲ ಗಮೆ ಇದನ್ರಿ ಗಾನ್ಮನ್ಯದ ಏರ್ ಬ್ಲೋವರ್ ಸಿಗ್ತೈತಿ.
ಹ್ಮ್ ಹ್ಮ್ ಹ್ಮ್
ಐವತ್ ನಂಬರ್ ಸಿಗ್ತೈತಿ, ಮೂವತ್ತೈದು ನಂಬರ್ ಸಿಗ್ತೈತಿ, ಅರವತ್ತು ಸಿಗ್ತೈತಿ, ಎಪ್ಪತ್ತು ಸಿಗ್ತೈತಿ.
ಹ್ಮ್ ಹ್ಮ್.
ಎಲ್ಲಾ ತರದ ಏರ್ ಬ್ಲೋವರ್ ಸಿಗ್ತಾವು. ಎಲ್ಲಾ ತರದ ಗಾನ್ಮನ್ಯ ಸಾಮಾನು ಸಿಗ್ತಾವ ನನ್ನ ತಕ್ಕ. ಮಷಿನರಿ ಸಾಮಾನ ಗಾನ್ಮನ್ಯದ ಹೆಂಗೈತ್ರಿ, ನಮ್ಮ ತಕ್ಕ ಕಿರಣ್ ಡೀಲರ್ಶಿಪ್ ಐತ್ರಿ. ನಮ್ಮ ತಕ್ಕ ಓಮ್ ಕೈಲಾಸ್ ಬೇಕಾರೆ ಓಮ್ ಕೈಲಾಸ್ ಐತ್ರಿ.
ಹ್ಮ್. ಹ್ಮ್.
ನಮ್ಮ ತಕ್ಕ ಎಲ್ಲಾ ತರ ದಿಂಡು ಕೊಡ್ತಾವ್ರಿ ನಿಮ್ಗ. ಹೊಸ ಕ್ರಷರ ಕೊಡ್ತಾವು.
ಹ್ಮ್.
ಎರಡ್ ನಂಬರ್ ಬೇಕಾರೆ ಎರಡ್ ನಂಬರ್, ಮೂರ್ ನಂಬರ್ ಬೇಕಾರೆ ಮೂರ್ ನಂಬರ, ನಾಲ್ಕು ಬೇಕಾರೆ ನಾಲ್ಕು ನಂಬರ.
ಅದ್ರ ಪ್ರೈಸ್ ಎಷ್ಟು ಎಷ್ಟು
ಅವ ಎರಡ್ ನಂಬರ್ ಬೇಕಾದ್ರೆ ನಿಮ್ಗ ಒಂದು ಎಂ ಎರಡ್ ತನಕ ಹೋಗೈತ್ರಿ.
ಹ್ಮ್.
ಒಂದು ಎಂಬತ್ತೈದು ಐತಿ ಹೋದ ವರ್ಷ.
ಹ್ಮ್.
ಈ ವರ್ಷ ಜಾಸ್ತಿ ಆಗೈತಿ, ಎರಡ್ ಲಕ್ಷ ತನಕ ಆಗೈತ್ರಿ.
ಹ್ಮ್.
ಮೂರ್ ನಂಬರ್ ಬೇಕಾದ್ರೆ ನಿಮ್ಗೆ ಎರಡ್ ಲಕ್ಷ ನಲವತ್ತೈದು ಸಾವಿರ ತನಕ ಬೀಳ್ತೈತ್ರಿ ಕಿರಣ್ ಮೂರ್ ನಂಬರ್ದಿಂದ.
ಹ್ಮ್. ಹ್ಮ್.
ಅವ ತೊಗೊಂಡಂಗ ಅದಾವ್ರಿ ಅದ್ರಾಗ. ಮತ್ತೆ ನಿಮ್ ಮ್ಯಾಲ ತೊಗೊಂಡಂಗ ತೊಗೊಂಡಂಗ ಬರ್ತಾವು.
ಹ್ಮ್.
ಮತ್ತ ಅದ್ರ ಸಾಮಾನ್ ಹತ್ರ ಸ್ಪೇರ್ಸ್ ಎಲ್ಲ ಸಿಗ್ತಾವು.
ಹ್ಮ್.
ಆ ಥರ ದಿಂಡ್ ಸಿಗ್ತಾವು. ಸ್ಪೇರ್ಸ್ ಏನ್ ಬೇಕಾದ ಅದ್ರ ನಟ್ ಬೋಲ್ಟ್, ಒಂದ್ ಸಣ್ಣ ನಟ್ ಬೋಲ್ಟ್ ತನನು ಸಿಗ್ತೈತ್ರಿ ನಮ್ಮ ಹತ್ತಾಗ.
ಹ್ಮ್.
ಮತ್ತ ಗಂಗಾಳ ತಳ ಸಿಗ್ತೈತ್ರಿ, ರಿಬಿಟ್ ಸಿಗ್ತೈತಿ.
ಹ್ಮ್. ಹ್ಮ್.
ಆಮೇಲೆ ಒಂದ್ ಕೆಜಿ ಗಮೆ ಸಿಗ್ತಾವ್ರಿ ನಮ್ಮ ಹತ್ತಕ್ಕ ಬೆಲ್ಲ ತುಂಬುವ.
ಹಾಂ.
ಆಮೇಲೆ ನಿಮಗ ಐದ್ ಕೆಜಿ ಬೆಲ್ಲ ತುಂಬೋ ಗಮೆ ಬೇಕಾದ್ರ ಐದ್ ಕೆಜಿ ಬೆಲ್ಲ ತುಂಬೋ ಗಮೆ ಸಿಗ್ತಾವು. ಹತ್ತು ಕೆಜಿ ಇದು ಒಂದ್ ಕೆಜಿ ನಿಮಗ ಹದಿನೆಂಟು ರೂಪಾಯಿ ತಕ ಬೀಳ್ತೈತ್ರಿ ಅದು.
ಈ ಒಂದು ಕೆ ಜಿ ಪ್ರೈಸ್ ಎಷ್ಟು ಅದ? ಒಂದಕ್ಕೆ
ಒಂದ್ ಕೆಜಿಗೆ ಒಂದ್ ಪೀಸಿಗೆ ಹದಿನೆಂಟು ರೂಪಾಯಿ ತಕ ಬೀಳ್ತೈತಿ.
ಮತ್ತೆ ಎಟ್ ಎಟ್ ಕೆ ಜಿ ಅದಾವ ರೀ?
ಐದ್ ಕೆಜಿದ್ ಬರ್ತಾವ್ರಿ. ಐದ್ ಕೆಜಿದ್ ನಿಮ್ಗ ಒಂದ್ ನೂರ ಐವತ್ತು ರೂಪಾಯಿ ತಕ ಬೀಳ್ತೈತ್ರಿ.
ಹ್ಞೂ
ಇಂತ ಅದ್ರಾಗ ನಿಮ್ಗೆ ಜರ ತಿಳು ಬೇಕಂದ್ರ ನೂರ ಇಪ್ಪತ್ತು ರೂಪಾಯಿ ಬೀಳ್ತೈತ್ರಿ.
ಹ್ಞೂ
ಇಂತ ಈಗ ಹತ್ತು ಕೆಜಿ ತಗೊಂಡ್ರ ನಿಮ್ಗ ಎರಡ್ ನೂರ ಐವತ್ತು ರೂಪಾಯಿದ್ ಒಂದ್ ಐತಿ, ಎರಡ್ ನೂರ ರೂಪಾಯ್ದು ಐತ್ರಿ.
ಹ್ಞೂ
ತಗೊಂಡಂಗ ಅದಾವ್ರಿ ಅದ್ರಾಗ.
ಹ್ಞೂ
ಮತ್ತ ಅದ್ರ ನಿಮ್ಗ ಈಗ ರಸ ಜಗ್ಗು ಪಂಪ, ರಸ ಜಗ್ಗು ಪಂಪು ಐತಿ ನನ್ನ ತಕ.
ಹ್ಞೂ ಹ್ಞೂ
ದೀಡ್ ಬೈ ದೀಡ್ ಬೇಕಾದ್ರೆ ಒಂದೂವರೆ ಬೈ ಒಂದೂವರೆನೂ ಸಿಗ್ತೈತಿ.
ಹ್ಞೂ
ಎರಡ್ ಬೈ ಎರಡ್ ಬೇಕಾದ್ರೆ ಎರಡ್ ಬೈ ಎರಡು ಸಿಗ್ತೈತ್ರಿ.
ಅಣ್ಣ, ಈ ಮಷಿನರಿ ಬಿಟ್ಟು ಅಣ್ಣ ನಿಮ್ಮ ಕಡೆ ಮತ್ತೆ ಏನೇನು ಸಿಗ್ತದ್ರ ಅಣ್ಣ?
ನಮ್ಮ ಹತ್ಯಾಕ ಟರ್ಪುಲೈನ್ ಸಿಗ್ತಾವ್ರಿ.
ಹ್ಞೂ ಹ್ಞೂ
ಎಲ್ಲಾ ತರ ಸೈಜ್ ಸಿಗ್ತಾವು. ಹದಿನೆಂಟು ಇಪ್ಪತ್ನಾಲ್ಕ, ಹದಿನೆಂಟು ಮೂವತ್ತ, ಎರಡ್ ನೂರ್ ಗೇಜ್ ಬೇಕಾದ್ರೆ ಎರಡ್ ನೂರ್ ಗೇಜ್, ಮೂರ್ನೂರ್ ಗೇಜ್ ಬೇಕಾದ್ರೆ ಮೂರ್ನೂರ್ ಗೇಜ್ ಸಿಗ್ತಾವು.
ಇದ್ರ ಪ್ರೈಸ್ ಎಷ್ಟು ಹೇಳ್ರಲ್ಲ ಅಣ್ಣ ಇವು ಹೆಂಗೆ?
ಹದಿನೆಂಟು ಇಪ್ಪತ್ನಾಲ್ಕು ನಿಮ್ಗ ಹನ್ನೆರಡು ನೂರ್ ತಕ ಬೀಳ್ತೈತ್ರಿ.
ಹ್ಞೂ
ಆಮೇಲೆ ಅದಕ್ಕಿಂತ ಜ- ಜಾಸ್ತಿ ಸೈಜ್ ಬೇಕು ಕೆಜಿ ಮೇಲೆ ಕೊಡ್ತೇವ್ರಿ ನಾವು. ಹೋಲ್ಸೇಲ್ ರೇಟ ಕೊಟ್ಬಿಡ್ತೇವ್ರಿ. ಕೆಜಿಗೆ ಒಂದ್ ಐದಾರು ರೂಪಾಯಿ ತಗೊಂಡ್ ಕೊಟ್ಬಿಡ್ತೇವ್ರಿ ನಾವು.
ಹ್ಞೂ
ನಮ್ಮ ಹತ್ಯಾಕ ಎಲ್ಲಾ ಈಗ ಸೋಮವಾರ ಸಂತ್ಯಾಗ ಎಲ್ಲ ನಮ್ ಕಡೆ ತಗೊಂಡ್ ಹೋಗಿ ಮಾರ್ತಿರ್ತಾರ ಇಲ್ಲಿ.
ಹಾಂ ಹಾಂ ಹಾಂ
ಈಗ ಒಟ್ಟು ನಿಮ್ಗೆ ಚೀಪ್ ರೇಟ್ನ್ಯಾಗ ಇದನ್ನ ಕೊಡ್ತೇವ್ರಿ ನಾವು, ಹೋಲ್ಸೇಲ್ ರೇಟ್ನ್ಯಾಗ ಕೊಡ್ತೇವ್ರಿ.
ಹ್ಞೂ
ನಮ್ಮ ಹತ್ಯಾಕ ಈಗ ಡೋಣಿಗೆ ಅಂದ್ರ ಕೃಷಿ ಹೊಂಡಕ ಮ- ಹತ್ತ ಆ ತರ- ತರ ಸೈಜು ಸಿಗ್ತಾವ್ರಿ ನಮ್ಮ ಹತ್ಯಾಕ. ಪೂರಾ ದೊಡ್ಡನು ಅದಾವು, ಮೂರ್ನೂರ್ ಕೆಜಿ ಬರ್ತಾವು.
ಹ್ಞೂ
ಹತ್ ಐವತ್ತು ಐವತ್ತು, ಐವತ್ತು ಅರವತ್ತು, ಎಪ್ಪತ್ತು ಬೈ ಎಪ್ಪತ್ತ ಎಲ್ಲಾ ತರ ಸೈಜ್ ಸಿಗ್ತಾವ್ರಿ ನಮ್ಮ ಹತ್ಯಾಕ. ಪಿ ಯು ಸಿ ಪೈಪ್ ನಮ್ಮ ತಕ Jain P U C pipe ಸಿಗ್ತಾವು, Finolex P P U C pipe ಸಿಗ್ತಾವ್ರಿ ನಮ್ಮ ತಕ.
ಹ್ಞೂ
ಅಲ್ಲಿ ಜೈನ್ ಅದಾವ್ರಿ ಅಲ್ಲೆಲ್ಲ ಆ ಕಡೆ.
ಹ್ಞೂ
ಅವೆಲ್ಲ ಚಾರ್ ಇಂಚಿ, ತೀನ್ ಇಂಚಿ ಜೈನ್ ಪೈಪ್ ಸಿಗ್ತಾವ್ರಿ.
ಹ್ಞೂ
ಫಿನೋಲೆಕ್ಸ್ ಸಿಗ್ತಾವು, ಅದ್ರ ಫಿಟ್ಟಿಂಗ್ ಸಿಗ್ತಾವು.
ಹ್ಞೂ ಹ್ಞೂ
ಮತ್ತ ನಮ್ಮ ತಕ ಇವು ಬೋದ್ ಎರ್ಸು ಬೋದ್ ತುಂಬೋ ಬ್ಯಾಗು ಸಿಗ್ತಾವ, ಸೈಲೇಜ್ ಬ್ಯಾಗ.
ಸೈಲೇಜ್ ಬ್ಯಾಗ್ ರೀ.
ಅದ್ರ ಸ ಒಳಗ ಪ್ಲಾಸ್ಟಿಕ್ ಇರ್ತಾವ. ಒನ್ ಟನ್ ನಿಮ್ಗೆ ಐದ್ನೂರು ರೂಪಾಯಿ ಹಿಡಿದು ಕೊಡ್ತಾನ್ರಿ.
ಹ್ಞೂ ಒನ್ ಒನ್ ಟನ್ ಅಷ್ಟರ, ಅದಕ್ಕಿಂತ ಹೆಚ್ಚು ಬರ್ತಾವ?
ಡಾಲ್ಫಿನ್ ಕಂಪ್ನಿದ್ ಬರ್ತಾವು, ಚಲೋ ಅದಾವ ಕ್ವಾಲಿಟಿ. ಎಲ್ಲಾ ತರ ಒಂದೂವರೆ ಟನ್ದು ಐತಿ, ಹನ್ನೆರಡು ನೂರು ಕೆ ಜಿದು ಐತಿ.
ಹಾಂ ಹ್ಞೂ
ಎಲ್ಲಾ ತರ ಸೈಲೇಜ್ ಮಾಡೋ ಬ್ಯಾಗ್ ನಮ್ಮ ಹತ್ಯಾಕ ಸಿಗ್ತಾವು. ಮತ್ತ ಡ್ರಿಪ್ಪು ಸಿಗ್ತಾವ ನಮ್ಮ ಹತ್ಯಾಕ.
ಹ್ಞೂ
ಎಲ್ಲಾ ತರ ಡ್ರಿಪ್ ಸಾಮಾನು ಇದಾವು.
ಯಾವ್ದು ಯಾವ ಕಂಪ್ನಿದು ಐತ್ರಣ್ಣ ಡ್ರಿಪ್?
ಡ್ರಿಪ್ ನಮ್ಮ ಹತ್ಯಾಕ ಈಗ ನೋಡ್ರಿ ವಾಣಿ ಅಂತ ಹೇಳಿ ಒಂದ್ ಬರ್ತೈತಿ, ಆಮೇಲೆ ಜೈ ಕಿಸಾನ್ ಅಂತ ಹೇಳಿ ಬರ್ತೈತಿ, ಆಮೇಲೆ ಎನ್ ಎಸ್ ಐ ಅಂತ ಹೇಳಿ ಒಂದ್ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ತರ ಯಾವ್ದು ನಿಮ್ಗೆ ಕಡಿಮೆ ಬೇಕಾದ್ರೆ ಕಡಿಮೆ ಸಿಗ್ತೈತಿ.
ಹ್ಞೂ
ಜಾಸ್ತಿ ಕ್ವಾಲಿಟಿ ನಿಮ್ಗೆ ದುಡ್ಡು ಜಾಸ್ತಿ ಕೊಡೋರಾದ್ರೆ ನಿಮ್ಗೆ ಇನ್ನೂ ಚಲೋ ಕ್ವಾಲಿಟಿದು ಕೊಡ್ತಾನು ಸಿಗ್ತೈತ್ರಿ. ನನ್ನ ತಕ ಮಲ್ಚಿಂಗ್ ಪೇಪರ್ ನಿಮ್ಗೆ ಸಾವಿರ ಮೀಟರ್ದು ಬರ್ತೈತಿ. ಆಮೇಲೆ ಆ ಥರದ್ದು ನಿಮ್ಗೆ ಶೆಡ್ ನೆಟ್ಟುನು ಸಿಗ್ತಾವ್ರ ನನ್ನ ಮತ್ತಕ. ಐದು ಫುಟದ ಶೆಡ್ ನೆಟ್ ಐತಿ, ಹತ್ತು ಫುಟದ ಐತಿ, ಎಂಟೂವರೆ ಫುಟದ ಐತಿ, ಆರೂವರೆ ಫುಟದ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ನೀ ಗಾರ್ಡನ್ ಪೈಪ್ ಅದಾವ್ರಿ.
ಹ್ಞೂ
ಆಮೇಲೆ ಪೆಟ್ರೋಲ್ ಇಂಜಿನ್ ಬೇಕಾದ್ರೆ ಖುಲ್ಲಾ ಬೇಕಾದ್ರೆ ಖುಲ್ಲಾನು ಕೊಡ್ತಾನ್ರಿ ನಾ. ಪೆಟ್ರೋಲ್ ಇಂಜಿನ್ ಸಿಗ್ತೈತ್ರಿ ಖುಲ್ಲಾ, ಡೀಸೆಲ್ ಇಂಜಿನ್ ಖುಲ್ಲಾ ಸಿಗ್ತಾವ್ರಿ ನನ್ನ ಹತ್ರ.
ಹ್ಞೂ ಇದು ಮಸ್ತ್ ಇದು ಹಗ್ರಿ.
ಹಗ್ಗು ಸಿಗ್ತಾವ್ರಲ್ಲ ನಮ್ಮ ಹತ್ರ, ಹಗ್ಗು ಬಿ ಐತ್ರಿ.
ಒಂದು ಬಂಡಲ್ಗೆ ಎಷ್ಟು ಹಗ್ಗಿದೆ?
ಅದ ಕೆಜಿ ಮೇಲೆ ಬರ್ತೈತ್ರಿ.
ಹ್ಞೂ
ಒಂದ್ ನೂರ ನಿಮ್ಗೆ ಎಪ್ಪತ್ತು ರೂಪಾಯಿ ಕೆಜಿ ಬರ್ತೈತ್ರಿ.
ಹ್ಞೂ
ಯಾವ ತಗೋದಿರ್ತವ್ರಿ, ಮೊಟ್ಟೆ ಬೇಕಾರೆ ಮೊಟ್ಟೆ, ಸಣ್ಣ ಬೇಕಾರೆ ಸಣ್ಣ, ಎಲ್ಲಾ ತರ ಸಿಗ್ ಎಪ್ಪತ್ತು ರೂಪಾಯಿ ಕೆಜಿ.
ಒಟ್ಟು ಒಂದು ನೂರ ಎಪ್ಪತ್ತು ರೂಪಾಯಿ ಕೆ ಜಿ.
ನನ್ನ ತಕ ಬೋರ್ ಕಾಲಮ್ ಪೈಪುನು ಸಿಗ್ತಾವ್ರಿ.
ಹಾಂ
ದೋಣ್ ಇಂಚ್ ಬೇಕಾರೆ ದೋಣ್ ಇಂಚಿ ಸಿಗ್ತಾವು, ದೀಡ್ ಇಂಚ್ ಬೇಕಾರೆ ದೀಡ್ ಇಂಚಿ ಸಿಗ್ತಾವ. ಬೋರ್ನ್ಯಾಗ ಕುನ್ಯಾಗ ಒಳಗ್ ಬಿಡು ಪೈಪ್ ರೀ ಅವ.
ಹ್ಞೂ
ಮತ್ತ ನನ್ನ ತಕ ಬೋರ್ ಮೋಟರ್ನು ಸಿಗ್ತಾವ. ಆಗಲೇ ನಾ ಬರೀ ಮೋಟರ್ ಅಷ್ಟೇ ಮ್ಯಾಲಿಂದ ಓಪನ್ ಎಲ್ಲ ಮೊನೋಬ್ಲಾಕ್ ಅಷ್ಟೇ ಹೇಳೇನ್ರಿ ನಿಮ್ಗೆ.
ಹ್ಞೂ
ಬೋರ್ ಮೋಟರ್ನು ಸಿಗ್ತಾವ ಸಮುದ್ರ ಕಂಪ್ನಿವ. ಎರಡು ವರ್ಷ ವಾರಂಟಿ ಬರ್ತಾವ್ರಿ ಅವು. ಅದ್ರ ಜೊತೆ ನಮಗ ಕಾಲಮ್ ಪೈಪು ಸಿಗ್ತಾವ್ರಿ ನಮ್ಮ ತಕ.
ಇದ್ರ ಪ್ರೈಸ್ ಎಷ್ಟು ಐತ್ರಣ್ಣ ಒಂದು ಪೀಸ್
ಇದ ನಿಮ್ಗ ಒಂದ್ ಪೀಸಿಗೆ ಐದ್ನೂರ ತೊಂಬತ್ತು ರೂಪಾಯಿ ಬೀಳ್ತೈತ್ರಿ. ಇದು ರಕ್ಷಾ ಕ್ವಾಲಿಟಿ ಐತ್ರಿ ಅದು.
ಇದು? ಹ್ಞೂ
ನನ್ನ ತಕ ಅಸ್ಟ್ರಾಲ್ ಕಂಪ್ನಿದು ಸಿಗ್ತೈತಿ. ಇದು ರಕ್ಷಾ ಕ್ವಾಲಿಟಿ ಐತ್ರಿ ಅದು.
ಹ್ಞೂ ಆ ಥರದ್ದು ರೀ. ಆ ಥರ ಪ್ರೈಸ್ ಎಷ್ಟೈತ್ರಿ?
ಆ ಥರದ್ ನಿಮ್ಗ ಒಂದ್ ಹತ್ತು ರೂಪಾಯಿ ಹೆಚ್ಚಾಗ್ತೈತ್ರಿ ಅದು ಅಸ್ಟ್ರಾಲ್ ಕಂಪ್ನಿ.
ಹ್ಞೂ ದೋನ್ ಇಂಚಿದ್ರಿ.
ಹಾ, ದೋನ್ ಇಂಚಿ, ದೀಡ್ ಇಂಚಿ, ಸವಾ ಇಂಚಿ. ವಿಶೇಷ ಹೆಚ್ಚು ಮಾರೋದು ದೋನ್ ಇಂಚಿ.
ಹ್ಞೂ ಹ್ಞೂ
ದೋನ್ ಇಂಚಿ ಐದ್ನೂರ ಎಂ ತೊಂಬತ್ತೈದು ರೂಪಾಯಿ ಬೀಳ್ತೈತ್ರಿ ಅದು.
ನಿಮ್ಮ ಕಡೆ ಪೈಪ್ ಅನ್ನ ಕೇಬಲ್ ಹೆಂಗೈತ್ರಣ್ಣ ಪ್ರೈಸ್ ರೀ?
ಕೇಬಲ್ ನಿಮ್ಮದ ಎಲ್ ಟಿ ಎಲ್ ಕೆ ಒಂದ್ ನೂರ ಮೂವತ್ತೈದು ರೂಪಾಯಿ ಬೀಳ್ತೈತ್ರಿ ಮೀಟ್ರಿಗೆ.
ಹಾಂ ಮೀಟರ್ಗೆ.
ಹಾ.